ಕೇಳುಗರೆ ನಮಸ್ಕಾರ. ಸಂಸಾರ ಮತ್ತೆ ಉದ್ಯೋಗಗಳೆಂಬ ಎರಡು ದೋಣಿಗಳಲ್ಲಿ ಪಯಣಿಗಳಾದ ಉದ್ಯೋಗಸ್ಥ ಮಹಿಳೆಯ ಸಮಸ್ಯೆಗಳು, ಅದನ್ನು ಯಶಸ್ವಿಯಾಗಿ ಎದುರಿಸಬೇಕಾದಂತಹ ವ್ಯಕ್ತಿತ್ವ, ಜೊತೆಗೆ ಸರಳ ಸುಂದರ ಸಂಸಾರದ ಜೀವನವನ್ನ ಹೇಗೆ ನಿರ್ವಹಿಸಿಕೊಂಡು ಹೋಗುವಂಥದ್ದು, ಈ ಕುರಿತು ಮಾತನಾಡುವುದಕ್ಕೆ ನಮ್ಮ ಜೊತೆ ಇದ್ದಾರೆ ನಿವೃತ್ತ ಆಂಗ್ಲ ಭಾಷಾ ಪ್ರಾಧ್ಯಾಪಕಿ ಡಾಕ್ಟರ್ ರಾಜಲಕ್ಷ್ಮಿ NK ಅವರು. ಮೇಡಮ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
ನಮಸ್ತೆ.
ಈಗ ಮೇಡಮ್, ಈ ಮಹಿಳೆಯ ಒಂದು ಸಂಸಾರ ಮತ್ತೊಂದು ಉದ್ಯೋಗ, ಈ ಎರಡನ್ನ ನಿಭಾಯಿಸಿಕೊಂಡು ಹೋಗುವಂಥದ್ದು ಹೇಗೆ ಮತ್ತೆ ಯಾವ ರೀತಿ ನಿಭಾಯಿಸಿಕೊಂಡು ಹೋಗಬಹುದು ಅವಳು ಅಂತ ಹೇಳ್ತೀರಿ ನೀವು?
ಬಹುಶಃ ನೀವೀಗ ಕೇಳ್ತಾ ಇರುವಂಥ ಪ್ರಶ್ನೆ ಪ್ರಸ್ತುತ ಎಲ್ಲರೂ ಕೇಳ್ತಾ ಇರುವಂಥ ಪ್ರಶ್ನೆ. ಜಗತ್ತು ಬದಲಾಗ್ತಾ ಹೋದಾಗೆ ಪ್ರಶ್ನೆಗಳು ಬದಲಾಗ್ತಾ ಇಲ್ಲ. ಯಾವಾಗ ಮಹಿಳೆ ಹೊಸ್ತಿಲನ್ನು ದಾಟಿ ಹೊರಗೆ ಬಂದಲೋ ಆವಾಗಿನಿಂದಲೂ ಈ ಥರದ ಪ್ರಶ್ನೆಗಳನ್ನು ನಾವು ಕೇಳ್ತಾನೇ ಇದ್ದೇವೆ.
ಹ್ಮ್.
ಹಾಗೆ ಕೇಳ್ತಾ ಇದ್ದೇವೆ ಅಂತ ಹೇಳಿ ಆದರೆ ಆ ಪ್ರಶ್ನೆ ಯಾಕೆ ಇನ್ನೂ ಉಳ್ಕೊಂಡಿದೆ ಅಂತ ಹೇಳುವಂಥದ್ದು. ಸೊ ಆ ಪ್ರಶ್ನೆ ಉಳ್ಕೊಳ್ಬಾರ್ದು ಅಂತ ಇದ್ದರೆ ನಾವು ನಮ್ಮ ಎದುರು ಇರುವಂಥ ಯಾವುದನ್ನು ನೀವೀಗ ಸಮಸ್ಯೆ ಅಂತ ಹೇಳಿದ್ರಿ, ಅದನ್ನು ನೋಡುವ ಪರಿ ಬದಲಾಗಬೇಕು.
ಹೌದು ಹೌದು.
ಎಲ್ಲಿಯವರೆಗೆ ನಾವು ಅದನ್ನು ಸಮಸ್ಯೆ ಅಂತಲೇ ನೋಡ್ತಾ ಇರ್ತೇವೋ ಅಲ್ಲಿವರೆಗೂ ಅದಕ್ಕೆ ಪರಿಹಾರ ಇರೋದಿಲ್ಲ.
ಹ್ಮ್.
ಯಾವಾಗ ನಾವು ಅದನ್ನು ಒಂದು ಚಾಲೆಂಜ್ ಅಂತ ನೋಡ್ತೇವೆ, ಚಾಲೆಂಜ್ ಅಂತ ನೋಡಲಿಕ್ಕೆ ಶುರುವಾದ ಕೂಡಲೇ ನಮಗೆ ಸಾಕಷ್ಟು ಪರಿಹಾರ ಉಪಾಯಗಳು ಕಾಣಿಸುತ್ತೆ. ಅಂದರೆ ಇದು ಮಹಿಳೆ ನೋಡುವ ರೀತಿ ಅಂತ ನಾನು ಹೇಳ್ತಾ ಇಲ್ಲ, ಜಗತ್ತು ನೋಡುವ ರೀತಿ ಅಂತ.
ಹ್ಮ್ ಹ್ಮ್.
ಮಹಿಳೆ ಎರಡು ದೋಣಿಯಲ್ಲಿ ಕಾಲಿಟ್ಟಿದ್ದಾಳೆ ಅಂತ ಹೇಳ್ತಾರೆ.
ಹೌದು.
ಎರಡು ದೋಣಿಯಲ್ಲಿ ಕಾಲಿಟ್ಟವಳು ಚಲಿಸೋದು ಹೇಗೆ ಅಂತ. ಸಮಸ್ಯೆಯ ಮೂಲ ಇರೋದು ಎರಡು ದೋಣಿಯಲ್ಲಿ ಕಾಲಿಡುವ ಹಾಗೆ ಮಾಡಿದ್ರಲ್ಲಿ. ಹಾಗಾಗಿ ಈಗ ಮಹಿಳೆ ಎರಡು ದೋಣಿಯಲ್ಲಿ ಕಾಲಿಟ್ಟಾಗಿದೆ ಅಂತಲೇ ಒಪ್ಕೊಂಡ್ರೆ ಅದನ್ನು ನಿಭಾಯಿಸೋದು ಹೇಗೆ ಅಂತ ನೋಡಬೇಕಷ್ಟೇ ಹೊರತು ಅದನ್ನು ಸಮಸ್ಯೆ ಅಂತ ಹೇಳಿ ನಾವು ನೋಡೋದಕ್ಕೆ ಸಾಧ್ಯ ಇಲ್ಲ. ಸೊ ನಾವು ಪ್ರಯೋಗ ಮಾಡುವಂಥ ಶಬ್ದಗಳೇ ಬದಲಾಗಬೇಕು ಅಂತ ಹೇಳಿ ನನಗೆ ಅನಿಸುತ್ತೆ. ಈಗ ಪುರುಷನಾದವನು ಕೆಲಸಕ್ಕೆ ಹೋಗುವಾಗ ಅವನಿಗೆ ಸಮಸ್ಯೆ ಇರಲಿಲ್ವ ಹಾಗಿದ್ರೆ ಅವನು ಒಂದೇ ದೋಣಿಯಲ್ಲಿ ಚಲಿಸ್ತಾ ಇದ್ನ ಅಂತ. ಪುರುಷರು ಕೂಡ ಕುಟುಂಬದ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ರು. ಆದರೆ ಕುಟುಂಬದ ಜವಾಬ್ದಾರಿಯನ್ನು ಅವರು ನಿರ್ವಹಿಸುವಾಗ ಮಹಿಳೆ ಅವಳ ಜೊತೆಗೆ ಇರ್ತಾ ಇದ್ಲು. ಒಂದಷ್ಟು ಕೆಲಸಗಳನ್ನು ಮಹಿಳೆ ಹಂಚ್ಕೊಳ್ತಾ ಇದ್ಲು. ಆ ಮಹಿಳೆ ಆವಾಗ ಏನು ಕೆಲಸಗಳನ್ನು ಹಂಚ್ಕೊಳ್ತಾ ಇದ್ಲೋ ಅದನ್ನು ಈಗಲೂ ಅವಳು ಮನೆಯ ಒಳಗೆ ಹಂಚ್ಕೊಳ್ತಾಳೆ, ಅದರೊಟ್ಟಿಗೆ ಹೊರಗೆ ಕೂಡ ಅವಳು ದುಡಿತಾಳೆ. ಇಲ್ಲಿ ಒಂದು ಅಂಶವನ್ನು ನಾವು ಗಮನಿಸಬೇಕು, ಅವಳ ದೈಹಿಕ ಸಾಮರ್ಥ್ಯ ಎಷ್ಟಿದೆ, ಅವಳ ಮಾನಸಿಕ ಸಾಮರ್ಥ್ಯ ಎಷ್ಟಿದೆ ಅಂತ. ಯಾವುದೇ ಒಬ್ಬ ಮನುಷ್ಯನಿಗೆ ಒಂದು ಸಾಮರ್ಥ್ಯ ಅನ್ನೋದಕ್ಕೆ ಮಿತಿ ಇರುತ್ತೆ. ಆ ಸಾಮರ್ಥ್ಯವನ್ನು ನಾವು ಗಮನಿಸಬೇಕು. ಆ ಸಾಮರ್ಥ್ಯವನ್ನು ಗಮನಿಸ್ತಾ ಹೋದಾಗೆ ಮಹಿಳೆ ಮನೆಯಲ್ಲಿಯೂ ಹೊರಗಡೆಯೂ ಎರಡೂ ಕಡೆಯಲ್ಲಿಯೂ ಸಂತೋಷದಲ್ಲಿ ಇರುವಷ್ಟು ಸ್ಪೇಸನ್ನು ಅವಳಿಗೆ ಕೊಡೋದಕ್ಕೆ ಸಾಧ್ಯ ಆಗುತ್ತೆ. ಇದನ್ನು ಯಾರು ಮಾಡಬೇಕು ಅಂತ, ಇದನ್ನು ಎಲ್ಲರೂ ಮಾಡಬೇಕಾಗತ್ತೆ.
ಹ್ಮ್.
ಕುಟುಂಬದಲ್ಲಿರುವ ಎಲ್ಲರೂ ಅದನ್ನು ಗಮನಿಸ್ತಾ ಇರಬೇಕಾಗತ್ತೆ.
ಎಲ್ಲರ ಜವಾಬ್ದಾರಿ.
ಹೌದು, ಎಲ್ಲರ ಜವಾಬ್ದಾರಿ. ಮಕ್ಕಳಿದ್ರೆ ಮಕ್ಕಳದ್ದು ಜವಾಬ್ದಾರಿ, ಅತ್ತೆ ಮಾವ ಇದ್ದರೆ ಅವರದ್ದು ಜವಾಬ್ದಾರಿ, ಈ ಥರ ಮಹಿಳೆಯರು ಪುರುಷರು ಈ ಕುಟುಂಬದ ಎಲ್ಲ ಸದಸ್ಯರ ಜವಾಬ್ದಾರಿ ಆಗತ್ತೆ ಇದು. ಅವಳ ಮೇಲೆ ನಾವು ಅವಳ ಸಾಮರ್ಥ್ಯಕ್ಕೆ ಮೀರಿ ಹೊರೆಯನ್ನು ಹೊರಿಸ್ತಾ ಇದ್ದೇವೆ ಅನ್ನೋದನ್ನು ಗಮನಿಸೋದು ಅವಳ ಸಾಮರ್ಥ್ಯವನ್ನು ಯಾರೆಲ್ಲ ಉಪಯೋಗಿಸ್ಕೊಳ್ತಾ ಇದ್ದಾರೋ ಅವರೆಲ್ಲರ ಜವಾಬ್ದಾರಿ ಆಗತ್ತೆ.
ಅದು ಮನೆಯಲ್ಲಿ ಆದರೆ ಉದ್ಯೋಗ ಅವಳು ಎಲ್ಲಿ ನಡೆಸ್ತಾಳೋ ಅಲ್ಲಿ ಕೂಡ ಹಾಗೆ. ಇವಳ ಸಾಮರ್ಥ್ಯಕ್ಕೆ ಮೀರಿ ನಾವು ಇವಳಿಗೆ ಕೆಲಸವನ್ನು ಕೊಡ್ತಾ ಇದ್ದೇವಾ ಅಂತ.
ಸಮಾಜದಲ್ಲಿ.
ಬರೀ ಕೆಲಸ ಅಷ್ಟೇ ಅಲ್ಲ, ಇತ್ತೀಚೆಗೆ ಬಂದಂಥ ಕಾನೂನುಗಳನ್ನು ನೋಡಿ ನೀವು, ಅಲ್ಲಿ ಈಗ ಅವಳಿಗೆ ಮುಟ್ಟಿನ ರಜೆ ಕೂಡ ಕೊಡ್ತಾರೆ, ಹೆರಿಗೆ ರಜೆಯನ್ನು ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಅವಳ ಸಾಮರ್ಥ್ಯ ಇಷ್ಟೇ, ನಾವು ಅವಳಿಗೆ ಇಷ್ಟು ಸಾಮರ್ಥ್ಯಕ್ಕೆ ಮೀರಿ ಅವಳ ಹತ್ರ ಕೆಲಸವನ್ನು ಮಾಡಿಸಬಾರ್ದು, ಅವಳ ಕ್ಷಮತೆ ಕಡಿಮೆ ಆಗುತ್ತೆ ಅಂತ ಹೇಳೋದನ್ನು ಸಮಾಜ ಗಮನಿಸ್ತಾ ಇದೆ ಅಂತ ಹೇಳಿ.
ಹೌದು.
ಸೊ ನನಗನ್ಸೋದು ಎರಡೂ ಕಡೆಯಲ್ಲಿ ಅವಳು ನಿಭಾಯಿಸಬೇಕಿದ್ರೆ ಅವಳ ಸಾಮರ್ಥ್ಯವನ್ನು ಮೀರಿ ಅವಳಿಂದ ಕೆಲಸವನ್ನು ಮಾಡಿಸಬಾರ್ದು ಮತ್ತು ಅವಳ ಕ್ಷಮತೆಯನ್ನು ಕಡಿಮೆ ಮಾಡಬಾರ್ದು. ಆಗ ಅವಳ ಸಂತೋಷದಿಂದ ತನ್ನನ್ನು ತಾನು ತೊಡಗಿಸ್ಕೊಳ್ಳೋದಕ್ಕಾಗುತ್ತೆ, ಅವಳ ಕ್ಷಮತೆ ಜಾಸ್ತಿ ಆಗ್ತಾ ಹೋಗುತ್ತೆ, ಸಾಮರ್ಥ್ಯ ಕೂಡ ಹೆಚ್ಚಾಗ್ತಾ ಹೋಗುತ್ತೆ ಅಂತ ಹೇಳಿ ನನಗೆ ಅನಿಸುತ್ತೆ.
ಹ್ಮ್ ಹ್ಮ್. ಈಗ ನೀವು ಹೇಳಿದ್ರಿ ಉದ್ಯೋಗ ಅನ್ನುವಂಥದ್ದು ಅದು ಅವಳು ಮಾಡಿಕೊಂಡ ಸಮಸ್ಯೆ ಅಂತ ಅಲ್ಲ, ಅದು ಅವಳ ಜವಾಬ್ದಾರಿ ಅಂತ. ಈಗ ಮನೆಯನ್ನ ನಿಭಾಯಿಸೋದು, ಈಗ ಬೆಳಗ್ಗೆ ಎದ್ದು ಮಕ್ಕಳನ್ನ ಸ್ಕೂಲಿಗೆ ರೆಡಿ ಮಾಡಿಸೋದ್ರಿಂದ ಹಿಡಿದು ಮನೆಯವರಿಗೆಲ್ಲರಿಗೂ ಅಡುಗೆ ಮಾಡಿಟ್ಟು ಮತ್ತೆ ತನ್ನ ಆಫೀಸಿಗೆ ಹೋಗೋದು, ಅಲ್ಲಿ ಒಂದಷ್ಟು ಕೆಲಸಗಳನ್ನು ಮಾಡಿ ಮತ್ತೆ ಮನೆಗೆ ಬರೋದು, ಇದರ ಮಧ್ಯೆ ಒಂದಷ್ಟು ಮಾನಸಿಕ ಒತ್ತಡಗಳು ಅವಳ ಮೇಲೆ ಇರ್ತವೆ. ಅದು ಇವತ್ತಿನ ವಿಚಾರಗಳಲ್ಲ, ಇನ್ನೊಂದಷ್ಟು ದಿನಗಳ ಮುಂದಿನ ವಿಚಾರಗಳನ್ನು ಅವಳು ತಲೆಗೆ ಹಾಕಿಕೊಂಡಿರ್ತಾಳೆ. ಇದನ್ನು ನಿಭಾಯಿಸೋದು ಹೇಗೆ ಅಂತ ಹೇಳ್ತೀರಿ?
ಮಹಿಳೆಯ ಖಂಡಿತವಾಗಿ ಒತ್ತಡ ಇದೆ. ನಾವು ಈಗ ಮನೆ ಮತ್ತು ಉದ್ಯೋಗ ಅಂತ ಮಾತ್ರ ನೋಡಿದ್ವಿ, ಮನೆಯಲ್ಲಿ ಕೂಡ ಅವಳು ಬೇರೆ ಬೇರೆ ರೋಲ್ಸನ್ನು ಪ್ಲೇ ಮಾಡಬೇಕಾಗತ್ತೆ.
ಹೌದು.
ಹೆಂಡತಿಯಾಗಿ, ತಾಯಿಯಾಗಿ, ಸೊಸೆಯಾಗಿ ಆ ಎಲ್ಲ ರೋಲ್ಗಳು ಕೂಡ ಅವಳು ಸಾಮರ್ಥ್ಯಕ್ಕೆ ಮೀರಿ ಮಾಡ್ತಾ ಇದ್ದಾಳೆ. ನಾನು ಮೊದಲೇ ಹೇಳಿದಾಗೆ ಸಾಮರ್ಥ್ಯವನ್ನು ನಾವು ಅವಳಾಗಲಿ ಹೊರಗಿನವರಾಗಲಿ ಗಮನಿಸೋದೇ ಇಲ್ಲ, ಅದನ್ನು ಅವಳು ಮಾಡಲೇಬೇಕು ಅಂತ. ಅದು ನಮ್ಮ ಮಾನಸಿಕ ಸ್ಥಿತಿ, ಅದು ಕುಟುಂಬದ ಎಲ್ಲ ಸದಸ್ಯರ ಮಾನಸಿಕ ಸ್ಥಿತಿ ಕೂಡ ಅಂಥದ್ದೇ. ಈಗ ಬೆಳಗ್ಗೆ ಎದ್ದ ಕೂಡಲೇ ಮಕ್ಕಳನ್ನು ಎಬ್ಬಿಸೋದ್ರಿಂದ ಹಿಡಿದು ಅವರನ್ನು ಶಾಲೆಗೆ ಕಳಿಸೋದ್ರಿಂದ ಹಿಡಿದು ಹಾಗೆ ಅವಳು ಅದನ್ನೆಲ್ಲ ಮಾಡ್ತಾ ಇರುವಾಗಲೇ ನಾನಿವತ್ತೇನು ಮಾಡಬೇಕು ಅಂತಲೂ ಯೋಚನೆ ಮಾಡ್ಕೊಳ್ತಾ ಇರಬೇಕಾಗುತ್ತೆ.
ಹೌದು.
ನನ್ನ ಬುತ್ತಿ ಕಟ್ಕೊಂಡಾಯ್ತಾ, ನಾನು ಕಾಲೇಜಿಗೆ ಹೋಗಬೇಕಾ, ಅಥವಾ ನಾನು ಬ್ಯಾಂಕಿಗೆ ಹೋಗಬೇಕಾ, ನಾನು ಆಫೀಸಿಗೆ ಹೋಗಬೇಕಾ, ಅದು ಕಟ್ಟಿದೇನೋ ಇಲ್ವೋ, ಅಥವಾ ಕರೆಂಟ್ ಬಿಲ್ ಏನಾದರೂ ಗಂಡ ಕಟ್ಟುವಂಥ ಪುಣ್ಯ ಅವಳಿಗಿದ್ರೆ ಅಥವಾ ಇನ್ಯಾರೋ ಕಟ್ಟುವಂಥ ಪುಣ್ಯ ಅವಳಿಗಿದ್ದರೆ ಅವಳ ಚಪ್ಪಲ್ ರಿಪೇರಿ ಆಗಿದೆ ಅಂತ ಹೇಳುವಲ್ಲಿ ಮಟ್ಟಿಗೂ ಅವಳೇ ಅದನ್ನು ಯೋಚನೆ ಮಾಡಬೇಕು.
ಕರೆಂಟ್ ಬಿಲ್ ಕಟ್ಟಿದ್ಯಾ? ಹೌದು. ಹೌದು.
ಅವಳ ಬಗ್ಗೆ ಯಾರೂ ಯೋಚನೆ ಮಾಡಿ ಅವಳಿಗೆ ತಯಾರು ಮಾಡಿ ಕೊಡುವವರು ಇರೋದಿಲ್ಲ.
ಹೌದು. ಹೌದು.
ಸೊ ಮಾನಸಿಕವಾಗಿ ಅವಳು ಸಾಕಷ್ಟು ಒತ್ತಡವನ್ನು ಅನುಭವಿಸ್ತಾಳೆ. ಆದರೆ ನೀವು ನೋಡಿ, ಬೇರೆ ಬೇರೆ ಸ್ತರಗಳಲ್ಲಿ ದುಡಿಯುವ ಮಹಿಳೆಯರು, ನಾವು ಕಸಗುಡಿಸುವವರಿಂದ ಹಿಡಿದು ಉನ್ನತ ಸ್ಥಾನದಲ್ಲಿರುವಂಥ ಮಹಿಳೆಯರವರೆಗೆ ನೋಡಿದರೂ ಕೂಡ ಎಲ್ಲ ಮಹಿಳೆಯರು ಒಂದಲ್ಲ ಒಂದು ಒತ್ತಡದಿಂದಲೇ ದುಡಿಮೆ ಮಾಡ್ತಾ ಇದ್ದಾರೆ.
ಹೌದು.
ಹಾಗಾಗಿ ಒತ್ತಡ ಅನ್ನೋದು ಇದೆ ಅಂತ ಹೇಳೋದು ಸರ್ವಸಿದ್ಧ. ಈ ಒತ್ತಡವನ್ನು ಹೇಗೆ ನಿಭಾಯಿಸೋದು ಅಂತ, ಒಂದು ನನಗೆ ಒತ್ತಡ ಆಗ್ತಾ ಇದೆ ಅಂತ ಹೇಳೋದು ಮಹಿಳೆಗೆ ಗೊತ್ತಾಗಬೇಕು. ನಮಗೆ ಅದಕ್ಕೂ ಕೂಡ ಸಮಯ ಇರೋದಿಲ್ಲ. ನನಗೆ ಒತ್ತಡ ಆಗ್ತಾ ಇದೆ, ಅಂತ ಯೋಚನೆ ಮಾಡುವಷ್ಟು ಅಥವಾ ನನಗೆ ಒತ್ತಡ ಆಗ್ತಾ ಇದೆ ಅಂತ ಬೇರೆಯವ್ರ ಹತ್ರ ಹೇಳುವಷ್ಟು ಕೂಡ ನಮಗೆ ಹಾಗೆಲ್ಲ ಮಾಡ್ಕೊಳ್ಬೋದು, ಹಗುರ ಆಗಬಹುದು ಅಂತಲೂ ಗೊತ್ತಿಲ್ಲ.
ಹ್ಮ್.
ಗೊತ್ತಿಲ್ಲ ಅಂದರೆ ಅದಕ್ಕೆ ಸಮಯ ಇಲ್ಲ ನಮಗೆ.
ಹ್ಮ್ ಹ್ಮ್.
ಒತ್ತಡ ಆಗೋದು ನಮಗೆ ಯಾವಾಗ ಗೊತ್ತಾಗುತ್ತೆ ಅಂತ ಹೇಳಿದರೆ, ನಮಗೆ ನಿದ್ದೆ ಬರದೇ ಇದ್ದು, ನಾವು ಸ್ವಲ್ಪ ಡಿಪ್ರೆಸ್ಡ್ ಆಗಿದ್ದು, ನಮ್ಮನ್ನು ವೈದ್ಯರ ಹತ್ರ ಕರ್ಕೊಂಡೋಗಿ ಅವರು ಹೇಳಬೇಕು, ನಿನಗೆ ಒತ್ತಡ ಆಗ್ತಾ ಇದೆ, ಕಡಿಮೆ ಮಾಡ್ಕೊ ಅಂತ ಹೇಳಿ.
ಹ್ಮ್. ಹ್ಮ್ ಹ್ಮ್.
ಆ ಥರದ ಸ್ಥಿತಿಯಲ್ಲಿ ಒತ್ತಡವನ್ನು ಅನುಭವಿಸ್ತಾ ಇರುವಂಥ ಮಹಿಳೆ ಬಹುಶಃ ತನ್ನ ಬಗ್ಗೆ ತಾನು ಯೋಚಿಸಬೇಕಾದಂಥ ಅವಶ್ಯಕತೆ ತುಂಬ ಇದೆ.
ಹ್ಮ್.
ಯಾಕಂದರೆ ತನ್ನ ಬಗ್ಗೆ ತಾನು ಯೋಚಿಸದೇ ಇದ್ದರೆ ಅವಳಿಗೆ ಅದರಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ.
ಹೌದು.
ಈಗ ನಮ್ಮಲ್ಲಿ ನಮ್ಮ ಸಮಾಜದ ಚೌಕಟ್ಟು ಹೇಗಿದೆ ಅಂದರೆ, ಮಕ್ಕಳ ಜವಾಬ್ದಾರಿ ನಂದು ಅಂತ ಹೇಳೋದು ತಾಯಿಯಾದವಳಿಗೆ ಅನಿಸುತ್ತೆ. ಅದು ನನ್ನದು ಮತ್ತು ಎಲ್ಲರದ್ದು ಅಂತ ಹೇಳೋ ಭಾವನೆ ಬರಬೇಕು. ನನ್ನದಲ್ಲ ಅಂತ ನಾನು ಹೇಳೋದಿಲ್ಲ.
ಹ್ಮ್.
ನನ್ನದು ಎಷ್ಟು ಜವಾಬ್ದಾರಿ ಇದೆಯೋ ತಂದೆದು ಕೂಡ ಅಷ್ಟೇ ಜವಾಬ್ದಾರಿ ಇದೆ, ಅಷ್ಟೇ ಅವರ ಅಜ್ಜ ಅಜ್ಜಿಯರದ್ದು ಇದೆ, ಎಲ್ಲರದ್ದು ಇದೆ. ಮಗು ಎಲ್ಲರೊಟ್ಟಿಗೆ ಬೆಳೀತಾ ಇದೆ, ನನ್ನೊಟ್ಟಿಗೆ ಮಾತ್ರ ಅಲ್ಲ ಅಂತ. ಅದು ಮಗುವಿನ ಆರೋಗ್ಯಕ್ಕೆ ಕೂಡ ಒಳ್ಳೆಯದು.
ಹೌದು.
ಈ ಅಂಶ ತಾಯಿಗೆ ಮೊದಲು ಅರ್ಥ ಆಗಬೇಕು. ನಾನೇ ಎಲ್ಲ ಮಾಡ್ತೇನೆ ಅಂದ್ಕೊಳ್ಳುವ ತಾಯಿ ಅದನ್ನು ಮೊದಲು ಅರ್ಥ ಮಾಡ್ಕೊಳ್ಬೇಕು.
ಹ್ಮ್. ಹ್ಮ್.
ನಾನೇ ತಿಂಡಿ ತಿನ್ನಿಸ್ಬೇಕಾಗಿಲ್ಲ, ಅಪ್ಪ ತಿನ್ನಿಸ್ಬೋದು, ಅಜ್ಜಿ ತಿನ್ನಿಸ್ಬೋದು, ಬೇರೆಯವರು ತಿನ್ನಿಸ್ಬೋದು ಅಂತ. ಇದರಿಂದ ಮಗುವಿಗೂ ಕೂಡ ನಾನು ತಾಯಿಯ ಮೇಲೆ ಸಂಪೂರ್ಣವಾಗಿ ಅವಲಂಬಿತಳಾಗಿರಬೇಕಾಗಿಲ್ಲ, ನಾನು ಎಲ್ಲರ ಮೇಲೂ ಅವಲಂಬಿತರಾಗಿರ್ಬೋದು, ಎಲ್ಲರೂ ನನಗೆ ಬೇಕಾದವರು ಅನ್ನುವ ಭಾವ ಕೂಡ ಬೆಳೆಯುತ್ತೆ. ಅಷ್ಟೇ ಅಲ್ಲ, ವಯಸ್ಸಾದವರು ಮನೇಲಿದ್ದರೆ ಅವರಿಗೂ ಅದೊಂದು ಟೈಮ್ ಪಾಸ್ ಆಗುತ್ತೆ. ಅವ್ರಿಗೆ ಇಷ್ಟ ಇದೆಯೋ ಇಲ್ವೋ ಅದು ಬೇರೆ ವಿಷಯ.
ಹ್ಮ್.
ಆದರೆ ನೀವು ತಿಂಡಿ ತಿನ್ನಿಸಿದ್ರೆ ನನ್ನ ಮಗಳಿಗೆ ಜಾಸ್ತಿ ಖುಷಿಯಾಗುತ್ತೆ ಅನಿಸುತ್ತೆ ಅನ್ನುವಂಥ ಮಾತನ್ನು ಹೇಳಿ ಅಜ್ಜಿ ಹತ್ರನೋ ಅಜ್ಜನ ಹತ್ರನೋ ಬಿಟ್ಟರೆ ಆ ಅಜ್ಜಿ ಅಜ್ಜಂಗೂ ನಾನು ಈ ಮನೆಯಲ್ಲಿ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಒಂದು ಒತ್ತಡ, ಅದು ಸಣ್ಣ ಸಣ್ಣ ಬದಲಾವಣೆಗಳು.
ಒಂದು ಸಣ್ಣ ಸಣ್ಣ ಬದಲಾವಣೆಗಳು. ಹೌದು.
ಹಾಗೆ ಎಲ್ಲವನ್ನು ನಾವು ಹೇಳ್ಕೊಳ್ಳೋ ರೀತಿ ಕೂಡ ಬದಲಾಗ. ನಾನು ಒಬ್ಬಳೇ ಮಾಡಬೇಕಾ ಅಂತ ಹೇಳಿದರೆ ಯಾರೂ ಮಾಡ್ಕೊಳ್ಳೋದಕ್ಕೆ ರೆಡಿ ಇರೋದಿಲ್ಲ.
ಹೌದು.
ನೀವು ನಾನು ಸೇರಿ ಇದನ್ನು ಮಾಡೋಣ ಅಂದರೆ ಎಲ್ಲರೂ ರೆಡಿ ಇರ್ತಾರೆ. ಅದು ನಮಗೆ ಬರಬೇಕಿದ್ರೆ ನಮ್ಮಲ್ಲಿ ಒಂದು ಇನ್ಬಿಲ್ಟ್ ಆದ ಭಾವನೆ ಇದೆ, ಇದು ನನ್ನದೇ ಜವಾಬ್ದಾರಿ ಅಂತ ಹೇಳಿ.
ಹ್ಮ್ ಹ್ಮ್.
ಯಾಕಂದರೆ ನಮಗೆ ಮನೆಯಲ್ಲಿ ಅದನ್ನೇ ಹೇಳಿ ಬೆಳೆಸಿರ್ತಾರೆ, ಒಳ್ಳೆ ತಾಯಿ ಆಗು, ಒಳ್ಳೆ ಅಕ್ಕ ಆಗು, ಒಳ್ಳೆ ಸೊಸೆ ಆಗು.
ಹ್ಮ್.
ಆ ಒಳ್ಳೆತನದ ಹುಚ್ಚಿದೆಯಲ್ಲ, ಅದನ್ನು ನಮ್ಮ ತಲೆಯೊಳಗೆ ತುಂಬಿಟ್ಟಿರ್ತಾರೆ. ನಾವು ಒಳ್ಳೆ ಸೊಸೆ ಆಗ್ಬೋದು, ಅಜ್ಜಿಗೆ ಊಟ ಮಾಡಿಸು ಅಂತ ಹೇಳಿನೂ ಒಳ್ಳೆ ಸೊಸೆ ಆಗ್ಬೋದು. ಒಂಚೂರು ಚೆಲ್ಕೊಳ್ತಾರ, ಚೆಲ್ಕೊಳ್ಳಿ. ಸುಮಾರನ್ನ ಕ್ಷಮಿಸುವ ಗುಣವನ್ನು ನಾವು ಇಗ್ನೋರ್ ಮಾಡುವಂಥ ಗುಣವನ್ನು ಬೆಳೆಸ್ಕೊಳ್ಬೇಕಾಗತ್ತೆ. ಒಂದು ಅದು ಕೆಲಸವನ್ನು ಎಲ್ಲರೂ ಹಂಚಿಕೊಳ್ಳುವಾಗ ಎಲ್ಲರೂ ಮಾಡಿದರೆ ಸಿಕ್ಕುವ ಸುಖ ಬೇರೆ ಅಂತ ಹೇಳುವಂಥದ್ದು. ಬೇಗ ಕೆಲಸ ಮುಗೀತು, ಎಲ್ಲರೂ ಒಟ್ಟಾಗಿ ಕೂತ್ಕೊಂಡು ಮಾತಾಡೋಣ ಅಂಥೇಳಿ ನಾನು ನನ್ನ ಆಫೀಸ್ನ ಕೆಲಸವನ್ನು ಏನು ಅಂತ ಅವ್ರ ಹತ್ರ ಹೇಳ್ಕೊಳ್ಳುವಂಥದ್ದು, ನಾನು ಮನೆಯಲ್ಲಿ ಇಲ್ಲದೇ ಇರುವಾಗ ಮನೆಯಲ್ಲಿ ಏನಾಯಿತು, ಅವರ ಕಷ್ಟ ಸುಖ ಏನು ಅಂತ ಕೇಳುವಂಥದ್ದು. ಒಂದು ರೀತಿಯಲ್ಲಿ ನಾವು ಒಂದು ಯಜಮಾನಿಯ ರೋಲನ್ನು ಬೆಳೆಸ್ಕೊಳ್ಬೇಕಾಗತ್ತೆ, ಆದರೆ ಅದು ಎಲ್ಲರ ಸುಖಕ್ಕೆ ಅಂತ ಹೇಳಿ ಎಲ್ರಿಗೂ ಅದು ಸಂತೋಷವನ್ನು ಕೊಡುತ್ತೆ. ಆ ರೀತಿಯ ಬದಲಾವಣೆಗಳನ್ನು ಮೊದಲಿಗೆ ನಾವು ತರಬೇಕಾಗತ್ತೆ. ಮತ್ತು ಇನ್ನೊಂದೇನು ಅಂದರೆ, ಈಗ ನಾನು ಇದನ್ನು ಯಾಕೆ ಪುನಃ ಪುನಃ ಎಲ್ಲ ಕಡೆಯಲ್ಲಿ ಹೇಳ್ತೇನೆ ಅಂದರೆ, ನಾನು ತುಂಬ ಕ್ರೋಶ ಹಾಕ್ತೇನೆ. ಕ್ರೋಶೆಗೆ ಒಂದು ಥೆರಪಿ ಇದೆ. ಕ್ರೋಶೆ ಹಾಕುವಾಗ ಏನಾಗುತ್ತೆ ಅಂದರೆ, ನಾವು ಅದರೊಳಗೆ ಸಂಪೂರ್ಣವಾಗಿ ಮುಳುಗಿ ಹೋಗ್ತೇವೆ, ಇಡೀ ಪ್ರಪಂಚ ಮರ್ತೋಗ್ಬಿಡುತ್ತೆ. ಅದು ನೀವು ಬೇಕಾದ ರೀತಿಯಲ್ಲಿ ಕ್ರಿಯೇಟ್ ಮಾಡ್ಬೋದು. ಮನಃಶಾಸ್ತ್ರ ಹೇಳೋ ಪ್ರಕಾರ ಕೂಡ ಕ್ರೋಶೆ is A therapy ಅಂತ ಹೇಳ್ತಾರೆ.
ಓ
ಅದಕ್ಕೆ ಒಂದು ಥೆರಾಪಿಟಿಕ್ ಎಫೆಕ್ಟ್ ಇದೆ ಅಂತ. ಮತ್ತು ಮನಃಶಾಸ್ತ್ರಜ್ಞರು ಇನ್ನೊಂದು ಈ ಡಿಪ್ರೆಷನ್ನಿಗೆಲ್ಲ ಹೋದ ಮಹಿಳೆಯರಿಗೆ ಅದನ್ನು ಕಲೀರಿ ಅಂತ ಹೇಳ್ತಾರೆ.
ಹೌದು.
ನಾನೊಂದಷ್ಟು ಮಹಿಳೆಯರಿಗೆ ಅದನ್ನು ಹೇಳ್ಕೊಟ್ಟಾಗ ಅವರು ಆ ಮಾತನ್ನೇ ಹೇಳಿದರು, ನಾವು I don't feel so depressed ಅಂತ ಹೇಳಿ. ಅದಕ್ಕೆ ಒಂದು ಥೆರಾಪಿಟಿಕ್ ಇಫೆಕ್ಟ್ ಇದೆ ಅಂತ. ಈ ರೀತಿಯ ಹವ್ಯಾಸಗಳು ತುಂಬ ಇದೆ, ನಮ್ಮನ್ನು ನಾವು ವ್ಯಕ್ತಪಡಿಸ್ಕೊಳ್ಳುವಂಥ ಹವ್ಯಾಸಗಳು ಅಂತ ಹೇಳಿ. ನನಗೆ ಅಡಿಗೆಯೇ ನನ್ನ ಹವ್ಯಾಸ ಅಂತ ಹೇಳಿ ಆದರೆ ಆ ಹವ್ಯಾಸವನ್ನು ಮುಂದುವರಿಸ್ಬೋದು. ಹಾಗೆ ಬೇರೆ ಬೇರೆ ಹವ್ಯಾಸಗಳ ಮುಖಾಂತರ ಕೂಡ ಸ್ವಲ್ಪ ಒತ್ತಡವನ್ನು ಕಡಿಮೆ ಮಾಡ್ಕೊಳ್ಬೋದು.
ಹೌದು.
ನೀವು ತುಂಬ ಸೀರಿಯಸ್ ಆಗಿ ಪ್ರಾಣಾಯಾಮನೇ ಮಾಡಬೇಕು, ಯೋಗವೇ ಮಾಡಬೇಕು, ಆ ಥರ ಏನಿಲ್ಲ.
ಇಲ್ಲ.
ನಿಮಗೆ ಯಾವುದು ಖುಷಿ ಕೊಡುತ್ತೋ ಅದಕ್ಕೆ ಒಂದು ದಿವಸದಲ್ಲಿ ಒಂದು 15 ನಿಮಿಷ ಮೀಸಲಿಟ್ಟರೂ ಸಾಕು. ಓ, ನಾನು ನಾನಾಗಿದ್ದೇನೆ ಅಂತ ಹೇಳುವ ಭಾವ ಕೂಡ ಒತ್ತಡವನ್ನು ಕಡಿಮೆ ಮಾಡುತ್ತೆ ಅಂತ ನಂಗೆ ಅನಿಸುತ್ತೆ.
ಇದು ಅವಳ ಸಂಸಾರದ ಜೊತೆಗೆ, ಉದ್ಯೋಗದ ಜೊತೆಗೆ ಅವಳನ್ನು ತೊಡಗಿಸಿಕೊಳ್ಳಿಕ್ಕೆ, ಅವಳನ್ನು ಅವಳನ್ನಾಗಿಸುವ ಒಂದು ಕ್ರಿಯೆ ಅಂತ ಹೇಳಿದರೆ ಹವ್ಯಾಸಗಳನ್ನು ಬೆಳೆಸುವಂಥದ್ದು.
ಹೌದು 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 ಹೌದು
ಅದೇ ನೀವು ಹೇಳಿದ ಹಾಗೆ ಕ್ರೋಶ ಹಾಕುವಂಥದ್ದು, ಅಥವಾ ಕೆಲವರು ಈ ಕಸೂತಿ ಹಾಕುವಂಥದ್ದು ಇರ್ತದೆ. ಈ ರೀತಿಯ ಕೆಲಸಗಳನ್ನು ಮಾಡ್ಕೋಬಹುದು.
ಹೌದು ಹೌದು. ಹ್ಞೂ
ಈಗ ಇನ್ನೊಂದು ವಿಚಾರ, ಈಗ ಮಗುವಾದ ನಂತರ ಅವಳು ಕೆಲಸಕ್ಕೆ ಹೋಗ್ತಾಳೆ ಅಂತಿದ್ರೆ ಇಡೀ ಅವಳ ಮನೆಯವರು, ಅವಳ ಸಮಾಜ ಅವಳನ್ನು ಹೇಳುವಂಥದ್ದು, ಮಗುವನ್ನು ಎಲ್ಲಿ ಬಿಟ್ಟು ಹೋಗ್ತಾಳೆ, ದೊಡ್ಡ ಒಂದು ಪ್ರಶ್ನೆ ಅವಳನ್ನು ಕಾಡಲಿಕ್ಕೆ ಶುರುವಾಗುವಂಥದ್ದು ಅಲ್ಲಿ.
ಹ್ಞೂ ಹ್ಞೂ
ಒಂದು ಮಗುವನ್ನು ಬಿಟ್ಟು ಹೋಗಲಿಕ್ಕೆ ಭಾವನಾತ್ಮಕವಾದಂತಹ ಒಂದು ಸಂಬಂಧ, ಇನ್ನೊಂದು ಜವಾಬ್ದಾರಿ.
ಹೌದು.
ಇದನ್ನು ಹೇಗೆ ಮೇಡಮ್ ನಿಭಾಯಿಸೋದು?
ಮಹಿಳೆಯ ಅದೃಷ್ಟಕ್ಕೋ ಏನೋ ಮೊದಲು 180 ದಿವಸ ಇದ್ದಂಥ ಹೆರಿಗೆ ರಜೆ ಈಗ 240 ದಿವಸಕ್ಕೆ ಆಗಿದೆ. 240 ದಿವಸ ಅಂತ ಹೇಳಿದರೆ ಒಂದು ಮಗುವಿಗೆ 7-8 ತಿಂಗಳಾಗುವವರೆಗೆ ತಾಯಿ ಮಗುವಿನೊಟ್ಟಿಗೆ ಇರೋದಕ್ಕೆ ಆಗತ್ತೆ.
ಹೌದು.
ಅದು ಸಂಪೂರ್ಣವಾಗಿ ತಾಯಿಯ ಮೇಲೆ ಅವಲಂಬಿತವಾಗಿರೋದು ಮಗು ಅಷ್ಟು ಸಮಯ. ಒಂದು 6 ತಿಂಗಳವರೆಗೆ ಹಾಲುಡಿಸುವ ತಾಯಿಯ ಅವಶ್ಯಕತೆ ಖಂಡಿತ ಇರುತ್ತೆ. ಆಮೇಲೆ ಭಾವನಾತ್ಮಕವಾಗಿ ಮಗು ತಾಯಿಯೊಟ್ಟಿಗೆ ಇರಬೇಕಾದ ಅವಶ್ಯಕತೆ ಕೂಡ ಇರುತ್ತೆ. 8-9 ತಿಂಗಳಾದ ನಂತರ ಮಗುವನ್ನು ಈಗ ಮತ್ತೆ ಅವರು ಕಂಪೆನಿಗಳಲ್ಲಿ ಕೆಲಸ ಮಾಡೋದಾದರೆ ಮಗುವನ್ನು ಬಿಡೋದಕ್ಕೆ ಜಾಗ ಅಂತ ಇರುತ್ತೆ. ಇಲ್ಲ ಮನೆಯಲ್ಲಿ ಹಿರಿಯರಿದ್ದರೆ ಅವರೊಟ್ಟಿಗೆ ಬಿಟ್ಟು ಹೋಗುವ ಒಂದು ಅವಕಾಶ ಇರುತ್ತೆ. ತುಂಬ ಹಣವಂತರು ಎಲ್ಲ ಆದರೆ ಮನೆಯಲ್ಲಿ ನೋಡ್ಕೊಳ್ಳೋದಕ್ಕೆ ಜನವನ್ನು ಮಾಡುವಂಥ ಒಂದು ಪ್ರವೃತ್ತಿ ಕೂಡ ನಮ್ಮಲ್ಲಿ ಇದೆ, ಅದು ಹಣವಂತರಿಗಿರುವಂಥದ್ದು. ಇಲ್ಲ ಅಂದರೆ ಮಗುವನ್ನು ನೋಡ್ಕೊಳ್ಳುವಂಥ ಪ್ಲೇ ಸ್ಕೂಲ್ಸ್ಗಳಲ್ಲಿ ಮಕ್ಕಳನ್ನು ಬಿಟ್ಟು ಹೋಗುವಂಥದ್ದು. ನಮಗೆ ಬೇಕಾದಷ್ಟು ಪೇಟೆಯಲ್ಲಿ ಆದರೆ ಇಂಥದ್ದೆಲ್ಲ ಸೌಲಭ್ಯಗಳಿರುತ್ತೆ. ಹಳ್ಳಿಯಲ್ಲಿ ಆದರೆ ನೀವು ನಂಬಿಕಸ್ಥರನ್ನು ನಂಬಿ ಅವರೊಟ್ಟಿಗೆ ಬಿಟ್ಟು ಹೋಗಬೇಕಾಗತ್ತೆ. ಇಲ್ಲಿ ಬಿಟ್ಟು ಹೋಗುವಾಗ ತಾಯಿಗೆ ತುಂಬ ಸಂಕಟ ಆಗುತ್ತೆ. ಯಾಕಂದರೆ ಅಷ್ಟು ಸಮಯ ಮಗುವೊಟ್ಟಿಗೆ ಇದ್ದವರು ಕೆಲಸನೇ ಬೇಡ ಇತ್ತು ನನಗೆ, ಮಗುವೇ ಸಾಕಿತ್ತು ಅನ್ನುವಂಥ ಒಂದು ಪರಿಸ್ಥಿತಿ ಕೂಡ ತಾಯಂದ್ರಿಗೆ ಬಂದೇ ಬರುತ್ತೆ. ನಾನು ನನ್ನ ವಿದ್ಯಾರ್ಥಿಗಳು ಅವರು ಮೊದಲು ಮಗು ಆದಾಗ ಅವ್ರು ಹಾಕ್ಕೊಳ್ಳುವ ಸ್ಟೇಟಸ್ಗಳನ್ನು ನೋಡಿದ್ದೇನೆ, ಅವರ ಇಡೀ ಪ್ರಪಂಚ ಮಗುವೇ ಆಗಿರುತ್ತೆ. ನಾನು ಅದನ್ನು ನೋಡುವಾಗೆಲ್ಲ ಅಂದ್ಕೊಳ್ತೇನೆ, ನಾಳೆ ಇವರು 240 ದಿವಸ ಆದಮೇಲೆ ಈ ಮಗುವನ್ನು ಬಿಟ್ಟು ಹೋದಾಗ ಇವ್ರಿಗೆ ಏನೆಲ್ಲ ಸಮಸ್ಯೆಗಳು ಹುಟ್ಕೊಳ್ಬೋದು ಅಂತ ಹೇಳಿ.
ಹೌದು.
ಅಲ್ಲಿ ಸ್ವಲ್ಪ ತಾಯಿಯಾದವಳು ಜಾಗೃತಳಾಗಬೇಕಾಗತ್ತೆ.
ಹೌದು.
ನಾನು ಕ್ವಾಲಿಟಿ ಟೈಮನ್ನು ಮಗುವಿಗೆ ಕೊಡ್ತೇನೆ, ಮತ್ತು ಬರೀ ಕ್ವಾಲಿಟಿ ಟೈಮನ್ನು ಕೊಡೋದಲ್ಲ, ಅದನ್ನು ಮಗುವಿಗೆ ಕನ್ವಿನ್ಸ್ ಮಾಡ್ತೇನೆ ಅಂತ. ಮಕ್ಕಳಿಗೆ ಗೊತ್ತಾಗಲ್ಲ, 24/7 ತಾಯಿ ತನ್ನೊಟ್ಟಿಗೆ ಇರಬೇಕು ಅಂತ ಇರುತ್ತೆ. ಅವ್ರಿಗೆ ಅದನ್ನು ಕನ್ವಿನ್ಸ್ ಮಾಡಬೇಕಾಗತ್ತೆ. ನನ್ನ ಮತ್ತು ನಮ್ಮೆಲ್ಲರ ಜೀವನ ಚೆನ್ನಾಗಿರಬೇಕು ಅಂತ ಹೇಳಿ ಆದರೆ ಇಷ್ಟು ಸಮಯ ನಾವಿಬ್ಬರು ಒಟ್ಟಿಗೆ ಇರಬೇಕು, ಇಷ್ಟು ಸಮಯ ನೀನು ಇಂಡಿಪೆಂಡೆಂಟ್ ಆಗಿರಬೇಕು, ಇಷ್ಟು ಸಮಯ ನೀನು ಬೇರೆಯವರೊಟ್ಟಿಗೆ ಬೆರಿಬೇಕು ಅಂತ. ಮಕ್ಕಳಿಗೇನು ತುಂಬ ಅರ್ಥ ಆಗುತ್ತೆ ಅಂತ ಹೇಳಿ ಅಲ್ಲ, ಅದನ್ನು ಆಟಗಳ ಮುಖಾಂತರ ಬೇರೆ ಬೇರೆ ರೀತಿಯಲ್ಲಿ ಮಕ್ಕಳಿಗೆ ಹೇಳೋದಕ್ಕಾಗತ್ತೆ. ಮತ್ತು ಅದು ಒಂದು ದಾಟಲೇಬೇಕಾದಂಥ ಅನಿವಾರ್ಯತೆ.
ಒಂದು ಅನಿವಾರ್ಯತೆ.
ಆದ್ದರಿಂದ ಬಹುಶಃ ಯಾರನ್ನ ತಾಯಿ ನಂಬ್ತಾಳೋ ನನ್ನ ಮಗು ಸೇಫ್ ಆಗಿರುತ್ತೆ ಅಂತ ಹೇಳಿ ಅವರೊಟ್ಟಿಗೆ ಬಿಡ್ಬೋದು. ಮತ್ತು ಹೆಚ್ಚಾಗಿ ತಂದೆಯರು, ಈಗಿನ ಕಾಲದವ್ರು ನಾನು ಹೇಳೋದು, ಹೆಚ್ಚಿನ ತಂದೆಯರು ಸಹಕಾರವನ್ನು ನೀಡೋದನ್ನು ನಾನು ನೋಡಿದ್ದೇನೆ.
ಹೌದು.
ಅದು ನನ್ನ ಸ್ಟೂಡೆಂಟ್ಸೇ ಆಗಿರೋ ಹುಡುಗರು ಮಕ್ಕಳಾಯಿತು ಅಂದರೆ ನನ್ನನ್ನು ಕಂಪ್ಲೀಟ್ ಮರ್ತು ಬಿಟ್ಟಿರ್ತಾರೆ. ಅಲ್ಲಿವರೆಗೆ ಮೇಡಮ್ ಮೇಡಮ್ ಅಂತ ಇದ್ದವರು ಮಗು ಆಯಿತು ಮೇಡಮ್ ಹೆಸರಿಟ್ಟೆ ಅಂತ ಹೇಳಿದ್ಮೇಲೆ ನಾನು ಸುದ್ದಿಗೆ ಬರೋದಿಲ್ಲ ಅವರು. ಆಗಲೇ ನಂಗೆ ಗೊತ್ತಾಗುತ್ತೆ ತಂದೆ ಬ್ಯುಸಿ ಅಂತ.
ಹ್ಮ್.
ಹಾಗೆ ಈಗ ಹಂಚ್ಕೊಳ್ತಾರೆ ತಂದೆಯಂದರು ಕೂಡ, ಹಂಚ್ಕೊಳ್ಳೋದನ್ನು ನಾನು ನೋಡಿದ್ದೀನಿ.
ಹ್ಮ್ ಹ್ಮ್. ಈಗ ಅದರ ಜೊತೆಗೆ ಈ ಮನೆಯಲ್ಲಿ ಉಂಟಾಗುವಂತಹ ಒಂದಷ್ಟು ವೈಮನಸ್ಸುಗಳು, ಅಂದರೆ ಅವಳು ಉದ್ಯೋಗದ ಆ ಒತ್ತಡದಿಂದ ಮತ್ತು ಮನೆಯೊಳಗಿನ ಒಂದಷ್ಟು ಒತ್ತಡಗಳಿಂದ ಅವಳು ಸ್ವಲ್ಪ ಬಿಗುವಾಗ್ತಾಳೆ ಅಂತ ಹೇಳ್ಬೋದು. ಈ ಮಧ್ಯೆ ಒಂದಷ್ಟು ಮಾನಸಿಕ ಒತ್ತಡಗಳು ಉಂಟಾಗುವಂಥದ್ದು ಸಹಜ.
ಹೌದು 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 ಹೌದು
ಇದನ್ನು ಹೇಗೆ ನಿಭಾಯಿಸೋದು? ಅಂದರೆ ಇದು ಒಂದಷ್ಟು ಕುಟುಂಬಗಳು ಒಡೆಯುವುದಕ್ಕೆ ಕಾರಣ ಆಗಿರುವಂಥದ್ದನ್ನು ನಾವು ನೋಡ್ತೇವೆ.
ಹೌದು ಹೌದು.
ಇದನ್ನು ಹೇಗೆ ನಿಭಾಯಿಸೋದು ಮೇಡಮ್?
ಕೇವಲ ಕುಟುಂಬಗಳು ಒಡೆಯೋದಷ್ಟೇ ಅಲ್ಲ, ವಿಚ್ಛೇದನಗಳಿಗೂ ಕೂಡ ಇದು ಕಾರಣ ಆಗಿರೋದನ್ನು ನಾವು ನೋಡ್ತೇವೆ. ಇದಕ್ಕೆ ಬಹುಮುಖ್ಯ ಕಾರಣ ಅಂತ ಅಂದರೆ ಮಹಿಳೆಯನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಕುಟುಂಬ ಮತ್ತು ಸಮಾಜ ಸೋಲ್ತಾ ಇರೋದು ಅಂತ ಹೇಳಿ.
ಹ್ಮ್. ಹ್ಮ್ ಹ್ಮ್.
ಅವಳೊಂದು ಬದಲಾದ ಸನ್ನಿವೇಶದಲ್ಲಿ ಇದ್ದಾಳೆ, ಅವಳ ಜವಾಬ್ದಾರಿಗಳು ಭಿನ್ನ ಆಗ್ತಾ ಇದೆ ಅಂತ ಹೇಳೋದನ್ನು ಸಮಾಜ ಮರ್ತಿದೆ, ಕುಟುಂಬಗಳು ಮರ್ತಿದೆ.
ಹ್ಮ್.
ಮತ್ತು ಅವಳಿಗೇನಾದರೂ ಅವಳು ಒಂದು ಡಿಪ್ರೆಷನಿಗೆ ಹೋದ್ಲು ಅಂತ ಇಟ್ಕೊಳ್ಳಿ, ಅಥವಾ ಅವಳೊಂದು ದನಿ ಏರಿಸಿ ಮಾತಾಡಿದ್ಲು ಅಂತ ಇಟ್ಕೊಳ್ಳಿ, ಸುತ್ತ ಇರೋರೆಲ್ಲರೂ ಕೂಡ ಅವಳ ಮೇಲೆ ಪೌನ್ಸ್ ಮಾಡ್ತಾರೆ. ನೀನು ಹೀಗೆ ಮಾಡಬಾರ್ದು, ನೀನು ಯಾಕೆ ಹೀಗೆ, ನಿನಗೆ ಚಿಕ್ಕ ಮಗು ಇರುವಾಗ ಮಗುವಿನ ಎದುರೇ ನೀನು ಜಗಳ ಮಾಡ್ತೀಯ, ನೀನು ಹಾಗೆ ನೀನು ಹೀಗೆ ಅಂತ ಹೇಳಿ ಮತ್ತಷ್ಟು ಒತ್ತಡವನ್ನು ಅವಳ ಮೇಲೆ ಹೇರ್ತಾರೆ.
ಹ್ಮ್. ಹ್ಮ್.
ಬಹುಶಃ ಸಮಸ್ಯೆ ಮಹಿಳೆಯಲ್ಲಿ ಇಲ್ಲ, ಸಮಸ್ಯೆ ಬಹುಶಃ ಅವಳ ಸುತ್ತಮುತ್ತ ಇರುವಂಥ ವ್ಯಕ್ತಿಗಳಲ್ಲಿದೆ, ಅವರು ಬದಲಾಗಬೇಕು, ನೋಡುವ ಕಣ್ಣುಗಳಲ್ಲಿದೆ.
ನೋಡುವ ಕಣ್ಣುಗಳಲ್ಲಿ.
ಬಹುಶಃ ಇದಕ್ಕೆ ಆಗಾಗ ಜನರಿಗೆ ತಲುಪಬೇಕಾದ ಸಂದೇಶ, ಬೇರೆ ಬೇರೆ ಮಾಧ್ಯಮಗಳ ಮೂಲಕ ತಲುಪಬೇಕಾದ ಸಂದೇಶ, ಮಹಿಳೆಯನ್ನು ಅವರು ಹೇಗೆ ಅಕಾಮಡೇಟ್ ಮಾಡಬೇಕು, ಒಬ್ಬ ತಾಯಿಯನ್ನು ಅವರು ಹೇಗೆ ಅಕಾಮಡೇಟ್ ಮಾಡಬೇಕು ಮತ್ತು ಅವಳನ್ನು ಹೇಗೆ ಅರ್ಥ ಮಾಡ್ಕೊಳ್ಬೇಕು ಅಂತ. ನಮಗೆ ಈ ರೀತಿಯಾದ ಒಂದು ಸಂದೇಶಗಳು ಯಾವುದೇ ಸಾಮಾಜಿಕ ಮಾಧ್ಯಮಗಳಲ್ಲಿ ಆಗಲಿ ಎಲ್ಲಿ ಕೂಡ ಕಾಣಕ್ಕೆ ಸಿಕ್ಕದಿಲ್ಲ. ಬೇರೆ ಬೇರೆ ಥರದಾದ, ಈಗ ನೀವು ಮಾಡ್ತಾ ಇರುವಂಥ ಕಾರ್ಯಕ್ರಮದಲ್ಲಿ ಈ ಥರದ ಕಾರ್ಯಕ್ರಮಗಳು ಜಾಸ್ತಿ ಆಗಬೇಕು. ಹಾಗಾದಾಗ ಜನರಿಗೆ ನಾವು ಬದಲಾಗುವ ಅವಶ್ಯಕತೆ ಇದೆ, ನಾವೇ ಸರಿ ಅಂದ್ಕೊಂಡಿದ್ವಿ, ನಾವು ತಪ್ತಾ ಇದ್ದೇವೆ ಅಂತ ಹೇಳುವ ಒಂದು ಅರಿವು ಮೂಡುತ್ತೆ.
ಸೊ ಆ ಬದಲಾವಣೆ ಅಲ್ಲಿ ಬರಬೇಕಾಗುತ್ತೆ. ಸಾಮಾಜಿಕವಾಗಿ ನಾವು ಬದಲಾಗುವಂಥ ಅವಶ್ಯಕತೆ ಇದೆ. ಒಳ್ಳೆಯ ತಾಯಿ, ಒಳ್ಳೆಯ ಮಗು ಈ ಪ್ರಪಂಚಕ್ಕೆ ಬೇಕು ಅಂತ ಇದ್ದರೆ ಸಮಾಜ ಬದಲಾಗಬೇಕಾಗುತ್ತೆ.
ಹೌದು.
ಅವಳನ್ನು ಒಪ್ಪಿಕೊಂಡು ಅವಳನ್ನು ಬೆಳೆಸುವ ಜವಾಬ್ದಾರಿ ಅವರಿಗೆ ಬರಬೇಕಾಗತ್ತೆ.
ಇತ್ತೀಚಿನ ದಿನಗಳಲ್ಲಿ ನಾನು ನೋಡಿದ ಹಾಗೆ ಒಂದು ಹೆಣ್ಣು ಅವಳು ಒಂದು ತನ್ನ ಆಫೀಸಿನ ಗಂಡಸರ ಜೊತೆಯೋ ಅನಿವಾರ್ಯ ಕಾರಣಕ್ಕೆ ಅವಳಿಗೆ ಹೋಗಬೇಕಾಗಿ ಬರ್ತದೆ, ಅಥವಾ ಅಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಲ್ಲಿ ಅವಳು ಭಾಗಿಯಾಗಬೇಕಾಗ್ತದೆ. ಇಂತಹ ಸಂದರ್ಭದಲ್ಲಿ ಅವಳ ಕಡೆ ನೋಡುವಂತಹ ತೀಕ್ಷ್ಣ ದೃಷ್ಟಿ, ನೋಡುವ ಭಾವ ತುಂಬ ಬದಲಾಗ್ತದೆ. ಅವಳನ್ನು ಸಮಾಜ ಗುರುತಿಸುವಂಥದ್ದೇ ಬೇರೆ ರೀತಿಯಲ್ಲಿ. ಇಂತಹ ಭಾವಗಳು ಹೇಗೆ ಬದಲಾಗಬೇಕು ಮೇಡಮ್? ಯಾಕಂತ ಹೇಳಿದ್ರೆ ಇದು ಇಂದಿನ ದಿನಗಳಲ್ಲಿ ತುಂಬ ಅನಿವಾರ್ಯ.
ಹೆಣ್ಣು ಗಂಡು ಅಂತ ಬರುವಾಗ ಸಮಾಜ ಹೆಣ್ಮಕ್ಳನ್ನು ಸೇರಿಸ್ಕೊಂಡ ಹಾಗೆ ಒಂದೇ ದೃಷ್ಟಿಯಲ್ಲಿ ನೋಡುತ್ತೆ.
ಹೌದು.
ಹೆಣ್ಣು ಗಂಡು ಅಂದರೆ ಲೈಂಗಿಕ ಆಕರ್ಷಣೆ ಬಿಟ್ಟು ಬೇರೇನೂ ಇರೋದಕ್ಕೆ ಸಾಧ್ಯ ಇಲ್ಲ ಅಂತ.
ಹ್ಮ್ ಹ್ಮ್.
ಹೆಣ್ಣು ಗಂಡುಗಳಲ್ಲಿ ಒಳ್ಳೆಯ ಸ್ನೇಹ ಇರೋದಕ್ಕೆ ಸಾಧ್ಯ ಇದೆ, ಆತ್ಮೀಯ ಸ್ನೇಹಿತ ಸಿಕ್ಕೋದಕ್ಕೆ ಸಾಧ್ಯ ಇದೆ ಒಬ್ಬ ಮಹಿಳೆಗೆ. ಈ ವಿಷಯಕ್ಕೆ ಬಂದಾಗ ನನಗನ್ಸೋದು ಮಹಿಳೆಗೆ ಆತ್ಮವಿಶ್ವಾಸ ಬೇಕು ಅಂತ. ಹೆಚ್ಚಿನ ಮಹಿಳೆಯರು ಯಾರಾದರೂ ತೀಕ್ಷ್ಣ ದೃಷ್ಟಿಯನ್ನು ಬೀರಿದಾಗ ಅಲುಗಾಡ್ಬಿಡ್ತಾರೆ, ನಾನು ಒಳ್ಳೆಯವಳಾಗಿದ್ದು ನನಗೆ ಯಾಕೆ ಹೀಗೆ ಮಾಡ್ತಾರೆ ಅಂತ.
ಹೌದು. ಹ್ಮ್ ಹ್ಮ್.
ತಕ್ಷಣ ಅವಳು ನೆನಪಿಸ್ಕೊಳ್ಬೇಕಾಗಿರೋದು, ತಪ್ಪು ನನ್ನಲ್ಲಿಲ್ಲ, ನೋಡುವವರ ದೃಷ್ಟಿಯಲ್ಲಿದೆ, ನಾನು ಮುಂದುವರಿಯದೇ ಇದ್ದರೆ ಸಮಾಜ ಬದಲಾಗೋದಿಲ್ಲ ಅಂತ.
ಹ್ಮ್ ಹ್ಮ್.
ಈಗ ನಾನು ಹಾಗೇ ಇದ್ದು ನಾನು ಸರಿ ಇದ್ದೇನೆ ಅಂತ ಹೇಳೋದನ್ನು ನಾನು ಆಗಾಗ ಸಾಬೀತು ಮಾಡ್ತಾ ಹೋದರೆ ನನ್ನ ಹಾಗೆ ಒದ್ದಾಡ್ತಾ ಇರುವಂಥ 10 ಜನರು ಅವರು ಕೂಡ ಅವರು ಬದಲಾಗ್ತಾರೆ, ಅವರು ಒಪ್ಕೊಳ್ತಾರೆ.
ಹೀಗೆ ಒದ್ದಾಡ್ತಾರೆ. ಹೌದು.
ಅಷ್ಟೇ ಅಲ್ಲ, ಮಹಿಳೆಯರೇ ಹೆಚ್ಚಾಗಿ ತೀಕ್ಷ್ಣ ದೃಷ್ಟಿಯನ್ನು ಬೀರೋದು, ಪುರುಷರಿಗಿಂತ ಜಾಸ್ತಿ ಮಹಿಳೆಯರೇ ತೀಕ್ಷ್ಣ ದೃಷ್ಟಿಯನ್ನು ಬೀರ್ತಾರೆ.
ಹೌದು.
ಹಾಗಾಗಿ ಮಹಿಳೆಯರು ಆ ದೃಷ್ಟಿಯಲ್ಲಿ ಬದಲಾಗಬೇಕಾಗಿದೆ. ಅವರ ಹಳೆಯ ಮನಸ್ಥಿತಿಯನ್ನು ಇಟ್ಕೊಂಡು ಹೊಸ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕಾಗೋದಿಲ್ಲ.
ಹ್ಮ್.
ಒಂದು ನಮ್ಮ ದಾರಿ ನೇರ ಆಗಿರಬೇಕು, ಸರಿ ಇರಬೇಕು ಮತ್ತು ಅದರ ಬಗ್ಗೆ ನಮಗೆ ಆತ್ಮವಿಶ್ವಾಸ ಇರಬೇಕು ಮತ್ತು ಮುಕ್ತವಾಗಿ ನಾವು ಅದರ ಬಗ್ಗೆ ಮಾತಾಡಬೇಕಾಗತ್ತೆ.
ಹ್ಮ್.
ಯಾಕಂದರೆ ಉದ್ಯೋಗ ಸ್ಥಳದಲ್ಲಿ ಏನಾಗುತ್ತೋ ಅದು ಮನೆಗೂ ತಲುಪುತ್ತೆ. ಆಗ ನಾವು ಮುಕ್ತವಾಗಿ ಮೊದಲೇ ಮನೆಯಲ್ಲಿ ಅದನ್ನು ಮಾತಾಡುವ ಒಂದು ಸ್ಪೇಸನ್ನು ಕ್ರಿಯೇಟ್ ಮಾಡ್ಕೊಳ್ಬೇಕಾಗತ್ತೆ. ಇದು ಸುಲಭ ಇಲ್ಲ, ಆದರೆ ಬದಲಾವಣೆ ಬರಬೇಕಿದ್ರೆ ಅದು ಅತಿ ಅವಶ್ಯಕ ಅಂತ ಹೇಳಿ ನನಗೆ ಅನಿಸತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಎಲ್ಲೆಲ್ಲ ಲಿಂಗತ್ವ ಅಸಮರೂಪತೆ ಇದೆಯೋ ಅಲ್ಲೆಲ್ಲ ಈ ಸಮಸ್ಯೆ ಇದ್ದೇ ಇರುತ್ತೆ.
ಹ್ಮ್.
ಹಾಗಾಗಿ ನಾವು ಬದಲಾವಣೆ ತರಬೇಕಿದ್ರೆ ನಮ್ಮ ಆತ್ಮವಿಶ್ವಾಸ ಬೇಕು ಮತ್ತು ನಾವು ಅದರ ಬಗ್ಗೆ ಮುಕ್ತವಾಗಿ ಮಾತಾಡಬೇಕು.
ಮಾತನಾಡಬೇಕು. ಅದು ಮನೆಯಿಂದಲೇ ಆರಂಭ ಆಗಬೇಕು. ಅಂದರೆ ಮನೆಯಲ್ಲಿ ಕೂಡ ಅದು ಬರಬೇಕು ಆ ವಿಚಾರಗಳೆಲ್ಲ.
ಹೌದು ಹೌದು.
ಆ ವಿಚಾರಗಳನ್ನೆಲ್ಲ ಮನೆಯಲ್ಲೂ ಒಂದಷ್ಟು ಚರ್ಚೆ ಮಾಡಬೇಕು. ಇಲ್ಲದೇ ಇದ್ರೆ ಮೊದಲು ಸಮಾಜ ನಮ್ಮನ್ನು ಬೊಟ್ಟು ಮಾಡಿ ನೋಡ್ತದೆ, ಕೊನೆಗೆ ಮನೆಗೆ ಬರ್ತದೆ ವಿಚಾರ.
ಮಕ್ಕಳನ್ನು ಬೆಳೆಸುವಾಗಲೇ ತಾಯಿಯ ಅಂಶವನ್ನು ಮನಸ್ಸಲ್ಲಿ ಇಟ್ಕೊಳ್ಬೇಕು.
ಹೌದು.
ಆಗ ನೋಡಿ, ಹೆಣ್ಣು ಗಂಡು ನಾವೇನು ಮಾಡ್ತೇವೆ ಅಂದರೆ ಹೆಣ್ಣು ಮಗಳು ಒಂದು 13-14 ವರ್ಷ ಆದಮೇಲೆ ಹುಡುಗರ ಬಗ್ಗೆ ಜಾಗ್ರತೆ ಆಗಿರು ಅಂತ ಹೇಳ್ತೇವೆ.
ಹ್ಮ್.
ಜಾಗ್ರತೆ ಆಗಿರು ಅಂತ ಹೇಳೋದ್ರ ಬದಲು ಲೈಂಗಿಕತೆ ಅಂದರೆ ಏನು, ಆತ್ಮೀಯತೆ ಅಂದರೆ ಏನು, ಅದರ ಬಗ್ಗೆ ಆಗಾಗ ಮನೆಯಲ್ಲಿ ಅವರ ಕಿವಿಗೆ ಬೀಳುವ ಹಾಗೆ ಮಾತಾಡ್ತಾ ಇರಬೇಕು. ಎಚ್ಚರಿಕೆ ಕೊಡಬಾರ್ದು ಅಂತ ಹೇಳಿ ಅಲ್ಲ, ಅವರ ಕಿವಿಗೆ ಬೀಳುವ ಹಾಗೆ ಯಾಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಅಂತ ಹೇಳುವ ಮಾತುಕತೆಗಳು ಕೂಡ ಆಗ್ತಾ ಇದ್ದರೆ ಅವರಿಗೊಂದು ಆರೋಗ್ಯಕರವಾಗಿ ಹುಡುಗರ ಬಗ್ಗೆ ಬೇರೆ ರೀತಿಯ ಭಾವನೆ ಬರೋದಕ್ಕೆ ಸಾಧ್ಯ ಆಗತ್ತೆ.
ಹ್ಮ್ ಈಗ ಒಂದಷ್ಟು ಮಹಿಳೆಯರು ಏನು ಮಾಡ್ತಾರೆ ಅಂತ ಹೇಳಿದರೆ, ಆಫೀಸಿನಿಂದ ಬರ್ತಾರೆ, ಮನೆಯ ಕೆಲಸ ಮುಗಿಸ್ತಾರೆ, ಮತ್ತೆ ತಮ್ಮಷ್ಟಕ್ಕೆ ತಾವು ಮೊಬೈಲ್ ನೋಡಿಕೊಂಡು ಕೂತ್ಕೊಳ್ತಾರೆ. ಮಕ್ಕಳು ಏನು ಮಾಡ್ಕೊಳ್ತಾರೆ, ಏನು ಮಾಡಿದ್ದಾರೆ ಇವತ್ತು, ಅಥವಾ ಮಕ್ಕಳ ಜೊತೆ ನಾನು ಮಾತನಾಡಬೇಕು ಅನ್ನೋದನ್ನು ಮರ್ತು ಬಿಟ್ಟಿರ್ತಾರೆ. ಅವರು ಮೊಬೈಲಲ್ಲಿ ಬ್ಯುಸಿಯಾಗಿರ್ತಾರೆ.
ಹೌದು ಹೌದು ಹೌದು.
ಪ್ರಪಂಚದ ಭಾರ ಎಲ್ಲ ತನ್ನ ತಲೆಯ ಮೇಲೇ ಇದೆ ಅನ್ನುವ ರೀತಿಯಲ್ಲಿ ಮೊಬೈಲ್ನಲ್ಲಿ ಮುಳುಗಿ ಹೋಗ್ತಾರೆ. ಇದು ಬದಲಾಗಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳ್ತೀರಿ ಮೇಡಮ್?
ನಾನು ಈ ಮೊಬೈಲ್ ನೋಡುವ ಮಹಿಳೆಯರು, ಮೊಬೈಲ್ ನೋಡುವ ಅಪ್ಪಂದಿರು, ಮೊಬೈಲ್ ನೋಡುವ ಮಕ್ಕಳು ಎಲ್ಲರ ಬಗ್ಗೆ ನನಗೇನು ಅನಿಸುತ್ತೆ ಅಂದರೆ, ಮನೆಯೊಳಗೆ ಒಂದು ಬಾಂಧವ್ಯದ ವಾತಾವರಣವನ್ನು ಸೃಷ್ಟಿಸೋದಕ್ಕೆ ಮನೆಯ ಹಿರಿಯರು ಯಾರೂ ಪ್ರಯತ್ನ ಪಡ್ತಾ ಇಲ್ಲ ಅಂತ. ಹಿರಿಯರು ಅಂದರೆ ಅಪ್ಪ ಅಮ್ಮನೇ. ಸುಸ್ತಾಗಿ ಬಂದ ತಾಯಿಗೆ ತನ್ನದೇ ಆದ ಸ್ಪೇಸ್ ಬೇಕು ರಿಲ್ಯಾಕ್ಸ್ ಆಗೋದಕ್ಕೆ ಅಂತ ಅನಿಸುತ್ತೆ. ಮಕ್ಕಳಿಗೆ ಒಂದು TV ಹಾಕ್ಕೊಡೋದು ಅಥವಾ ಮಕ್ಕಳಿಗೆ ಇನ್ನೊಂದು ಮೊಬೈಲ್ ಕೊಡೋದು, ಅವರಷ್ಟಕ್ಕೆ ಅವರನ್ನು ಬಿಟ್ಟು ಬಿಡುವಂಥದ್ದು, ಅವಳು ಕಂಡುಕೊಂಡಿರುವಂಥ ತಾನು ರಿಲ್ಯಾಕ್ಸ್ ಆಗುವ ಪರಿ ಅದು.
ಹ್ಮ್ ಹ್ಮ್
ಮಕ್ಕಳೊಟ್ಟಿಗೆ ಕೂತು ನಾನೇನೋ ಮಾಡಿ ರಿಲ್ಯಾಕ್ಸ್ ಆಗಬಹುದು ಅಂತ ಅವಳಿಗೆ ಅನಿಸೋದಿಲ್ಲ. ಯಾಕಂದರೆ ಫಿಸಿಕಲಿ she is tired, ಅಷ್ಟೇ ಅವಳು ಮಾನಸಿಕವಾಗಿ ಕೂಡ ಸುಸ್ತಾಗಿದ್ದಾಳೆ ಅಂತ.
ಹ್ಮ್ ಹ್ಮ್
ತಂದೆದು ಅದೇ ಸ್ಥಿತಿ, ಅವನಿಗೂ ಸಾಕಾಗೋಗಿದೆ. ಎರಡು ಮಕ್ಕಳನ್ನು ಸಾಕಬೇಕಿದ್ರೆ ತುಂಬ ದುಡ್ಡು ಬೇಕು, ಆ ದುಡಿಮೆ ಜಾಸ್ತಿ ಆಗಿದೆ ಅಂತ. ಅವರಿಗೆ ಬಹುಶಃ ತಿಳ್ಕೊಳ್ಬೇಕಾಗಿರುವಂಥ ವಿಷಯ ಏನು ಅಂದರೆ, ಮೊಬೈಲ್ ಕೊಡುವ ಸುಖ ಇದೆಯಲ್ಲ, ಅದಕ್ಕಿಂತ ಮಿಗಿಲಾದ ಸುಖ ಮಕ್ಕಳ ನಗು ಕೊಡುತ್ತೆ, ಮಕ್ಕಳ ಮುಗ್ಧ ಪ್ರಪಂಚ ಕೊಡುತ್ತೆ ಅಂತ ಹೇಳೋದು.
ಹ್ಮ್.
ಅದು ಯಾಕೆ ಅವರ ಕಿವಿಗೆ ಬೀಳ್ತಾ ಇಲ್ಲ ಅಂದರೆ, ನೀವು ಟಿವಿಯಲ್ಲಿ ನೋಡಿ, ಮೊಬೈಲ್ನಲ್ಲಿ ನೋಡಿ, ಆ ಪ್ರಪಂಚವೇ ಇಲ್ಲ ಅದರಲ್ಲಿ.
ಹೌದು
ಮಕ್ಕಳನ್ನು ರಿಯಾಲಿಟಿ ಶೋಗೆ ತಯಾರು ಮಾಡುವಂಥ ಪ್ರಪಂಚ ಇದೆ, ಆದರೆ ಮಕ್ಕಳೊಟ್ಟಿಗೆ ಕೂತು ಮಾತಾಡುವಂಥ ಪ್ರಪಂಚ ನಮಗೆ ಎಲ್ಲಿಯೂ ಕಾಣ್ತಾ ಇಲ್ಲ.
ಹೌದು
ಹಾಗಾಗಿ ತಾವು ತಪ್ತಾ ಇದ್ದೇವೆ ಅಂತ ಹೇಳೋದು ತಂದೆ ತಾಯಿ ಕೂಡ ಅರಿವಿಲ್ಲ. ಹೊರಗಿನ ಪ್ರಪಂಚ ಹೇಗಿರುತ್ತೋ ಅದಕ್ಕೆ ಮನೆ ಒಳಗಿನ ರಿಯಾಕ್ಷನ್ ಇರುತ್ತೆ.
ಹೌದು.
ಅದರ ಬದಲು ಏನಾಗಬೇಕು ಅಂದರೆ, ಮನೆಯ ಪ್ರಪಂಚ ಹೇಗಿರುತ್ತೋ ಅದು ಹೊರಗಿನ ಪ್ರಪಂಚವನ್ನು ಸೃಷ್ಟಿ ಮಾಡುವ ಹಾಗೆ ಇರಬೇಕಾಗತ್ತೆ.
ಹ್ಮ್
ಇದು ಕೇಳುವಾಗ ಬಹಳ ಆದರ್ಶನೀಯ, ಸಾಧ್ಯ ಇಲ್ಲ ಅಂತ ಅನ್ನಿಸ್ಬೋದು.
ಹ್ಮ್
ಆದರೆ ನಾನು ಇವತ್ತು ಮನೆಗೆ ಹೋದೆ, ನನ್ನ ಮಕ್ಕಳ ಜೊತೆ ಆಟ ಆಡ್ತಾ ಇದ್ದೆ, ನನ್ನ ಮಗಳು ಹೀಗೆ ಹೇಳಿದ್ಲು ಅಂತ ಹೇಳೋದನ್ನು ನಾನು ಆಫೀಸ್ನಲ್ಲಿ ನನ್ನ ಗೆಳತಿಯರ ಜೊತೆ ಹಂಚ್ಕೊಂಡ್ರೆ ಅವರಿಗೂ ಅವರ ಮಗಳ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ಬೋದು.
ಹ್ಮ್. ಒಂದು ಅಷ್ಟು ಬದಲಾವಣೆಗೆ ದಾರಿಯಾಗ್ತದೆ.
ಬದಲಾವಣೆಗಳು ಬರ್ಬೋದು. ಇಲ್ಲಿ ಮಂಗಳೂರಲ್ಲಿ ಒಂದು ಮಾಮ್ಸ್ ಆಫ್ ಮ್ಯಾಂಗ್ಳೂರ್ ಅಂತ ಒಂದು ಗ್ರೂಪ್ ಇದೆ, ನೀವು ಕೇಳಿರ್ಬೋದು.
ಹಾಂ, ಹೌದು.
ಅಲ್ಲಿ ತುಂಬ ತಾಯಂದರು ಅವರ ಕಷ್ಟ ಸುಖಗಳನ್ನು ಹೇಳ್ಕೊಡ್ತಾರೆ. ನನ್ನ ಮಗಳು ಹೀಗೆ ಮಾಡ್ತಾ ಇದ್ದಾಳೆ, ಅವಳಿಗೆ ಸಹಾಯ ಮಾಡೋದಕ್ಕೆ ಎಷ್ಟೊಂದು ಮಹಿಳೆಯರು ಮುಂದೆ ಬರ್ತಾರೆ, ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಮಾಡಿ ಅಂತ.
ಹ್ಮ್ ಹ್ಮ್
ಕೊನೆಗೆ ಅವರಿಗೆ ಯಾವುದೂ ಆಗಲಿಲ್ಲ ಅಂದರೆ ಕೌನ್ಸಿಲರ್ಗಳ ನಂಬರನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಸೊ ಆ ಥರದ ಚಟುವಟಿಕೆಗಳಿದೆಯಲ್ಲ, ಅದು ಬದಲಾವಣೆಯನ್ನು ತರ್ತಾ ಇದೆ. ಬದಲಾವಣೆಯನ್ನು ತರ್ತಾ ಇಲ್ಲ ಅಂತೇನಿಲ್ಲ. ಮಹಿಳೆಯರು ಮುಕ್ತವಾಗಿ ಅವರ ಸಮಸ್ಯೆಗಳನ್ನು ಮಾತಾಡ್ಕೊಳ್ತಾ ಇದ್ದಾರೆ. ಮತ್ತು ಈ ಮೊಬೈಲ್ ಗೀಳಿನ ಬಗ್ಗೆಯೂ ಸಾಕಷ್ಟು ಚರ್ಚೆಗಳನ್ನು ನಾನು ಅವರ ಫೇಸ್ಬುಕ್ ಪೇಜಲ್ಲಿ ನೋಡಿದೆ, ವಾಟ್ಸ್ಯಾಪ್ ಗ್ರೂಪ್ಗಳಲ್ಲಿ ನೋಡಿದೆ. ತಾಯಂದಿರು ಒಟ್ಟಾಗ್ತಾ ಇದ್ದಾರೆ, ಸಮಸ್ಯೆಗಳನ್ನು ಹಂಚ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್.
ಮತ್ತು ಒಬ್ಬ ಮಹಿಳೆಗಿರುವ ಸಮಸ್ಯೆನ ಇನ್ನೊಬ್ಬ ಮಹಿಳೆ ಸಹಾಯ ಮಾಡ್ತಾಳೆ, ನೀಗಿಕೊಳ್ಳೋದು ಹೇಗೆ ಅಂತ ಹೇಳಿ.
ಹೌದು.
ಇಂಥ ಗುಂಪುಗಳು ಜಾಸ್ತಿ ಆದರೂ ಕೂಡ ಬಹುಶಃ ಮಕ್ಕಳಿಗೆ ಸಾಕಷ್ಟು ಪ್ರಾಮುಖ್ಯತೆ ಸಿಕ್ಕಬಹುದು ಅಂತ ಅನಿಸುತ್ತೆ. ಇದಿಷ್ಟೇ ಅಲ್ಲ, ಇನ್ನೊಂದಷ್ಟು ತಾಯಂದಿರು ಈ ಸ್ಪರ್ಧೆಗೆ ಇಳೀತಾರೆ. ನನ್ನ ಮಕ್ಕಳು ಕಡಿಮೆ, ಅವರ ಮಕ್ಕಳು ಜಾಸ್ತಿ, ನನ್ನ ಮಕ್ಕಳಿಗೆ ಫಸ್ಟ್ ರ್ಯಾಂಕ್ ಬರಬೇಕು, ಆ ಥರದ ಶೋಷಣೆಯನ್ನು ಮಕ್ಕಳಲ್ಲಿ ಮಾಡುವಂಥ ತಾಯಂದಿರಿದ್ದಾರೆ.
ಹೌದು.
ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಮನೆಯಲ್ಲಿ ಆರೋಗ್ಯಕರವಾದ ವಾತಾವರಣದ ಅವಶ್ಯಕತೆ ಎಷ್ಟಿದೆ ಅಂತ. ಮೊಬೈಲ್ ಹೇಗೆ ಅನಾರೋಗ್ಯಕರ ವಾತಾವರಣವನ್ನು ಸೃಷ್ಟಿ ಮಾಡುತ್ತೋ ಅಷ್ಟೇ ಅನಾರೋಗ್ಯವನ್ನು ಬೇರೆ ಬೇರೆ ವಿಷಯಗಳು ಮನೆಯಲ್ಲಿ ಸೃಷ್ಟಿ ಮಾಡುತ್ತೆ. ಈಗ ಮೊದಲಿನ ಹಾಗಲ್ಲ. ನಾನು ಚಿಕ್ಕವಳಿದ್ದಾಗ ಬೇರೆ ಯಾವ ಪ್ರಪಂಚವೂ ಇರಲಿಲ್ಲ. ಅಪ್ಪ ಅಮ್ಮನೇ ಪ್ರಪಂಚ ಆಗಿತ್ತು, ಅಣ್ಣ ತಮ್ಮ ಅಕ್ಕ ತಂಗಿಯರೇ ಪ್ರಪಂಚ ಆಗಿತ್ತು, ಅಕ್ಕಪಕ್ಕದ ಮನೆಯ ಮಕ್ಕಳೇ ಪ್ರಪಂಚ ಆಗಿತ್ತು. ಈಗ ಸವಾಲುಗಳು ಜಾಸ್ತಿ ಇದೆ. ಹಾಗಾಗಿ ಸವಾಲುಗಳನ್ನು ಎದುರಿಸುವ ರೀತಿಗೆ ನಾವೊಂದು ಛಲ ಬೆಳೆಸ್ಕೊಳ್ಬೇಕಾಗುತ್ತೆ. ಸಮುದಾಯವಾಗಿ ನಾವು ಛಲವನ್ನು ಬೆಳೆಸ್ಕೊಳ್ಬೇಕಾದಂಥ ಅವಶ್ಯಕತೆ ತುಂಬ ಇದೆ ಅಂತ ನನಗನ್ಸುತ್ತೆ.
ಮತ್ತೆ ಈ ಕೆಲವು ತಂದೆ ತಾಯಿಯರಿದ್ದಾರೆ, ಬೇರೆ ಮಕ್ಕಳೊಂದಿಗೆ ಹೋಲಿಕೆ ಮಾಡುವಂಥದ್ದು, ಅಥವಾ ಬೇರೆ ಮಕ್ಕಳು ಆ ಒಂದು ತರಗತಿಗಳಿಗೆ ಹೋಗ್ತಾರೆ, ನನ್ನ ಮಗನೂ ಹೋಗಬೇಕು, ಪಕ್ಕದ ಮನೆಯವರು ಅಲ್ಲಿ ಹೋಗ್ತಾ ಇದ್ದಾರೆ, ನನ್ನ ಮಕ್ಕಳು ಹೋಗಬೇಕು, ಈ ರೀತಿಯಾದಂತಹ ಒಂದು ಸ್ಪರ್ಧೆಗಳಿವೆಯಲ್ಲ, ಅದು ಮಕ್ಕಳ ಮೇಲೂ ಒಂದಷ್ಟು ಒತ್ತಡವನ್ನು ಹೇರ್ತದೆ.
ಹ್ಞೂ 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 ಹೌದು ಹೌದು
ಇದು ಕೂಡ ಒಂದು ಸಮಸ್ಯೆ ಅಲ್ವೇ?
ಹೌದು, ಖಂಡಿತ. ಅವರಿಗೆ ಸಾಮರ್ಥ್ಯ ಇಲ್ಲದೇ ಇರುವಂಥ ಕೋರ್ಸಿಗೆ ಅವರನ್ನು ಹಾಕುವಂಥದ್ದು. ಒಂದು ಕಾಲದಲ್ಲಿ ಎಲ್ಲ ಮಕ್ಕಳನ್ನು ಇಂಜಿನಿಯರಿಂಗ್ಗೆ ಹಾಕೋದು, ಡಾಕ್ಟ್ರು ಮಾಡೋದು ಅನ್ನುವ ಹುಚ್ಚಿತ್ತಲ್ಲ.
ಹ್ಮ್, ಹೌದು.
ಎಷ್ಟೋ ಮಕ್ಕಳು ಡಿಪ್ರೆಷನಿಗಿಳಿದ್ರು, ಪಾಸ್ ಆಗೋಕ್ಕಾಗದೆ ಒದ್ದಾಡಿದರು, ಡ್ರಗ್ಸಿಗೆ ಈಲ್ಡಾದರು. ಆಮೇಲೆ ತಂದೆ ತಾಯಿಗೆ ಜ್ಞಾನೋದಯ ಆದಂಥದ್ದು. ಬಹುಶಃ ಎಲ್ಲ ತಾಯಂದಿರು ಕೂಡ ಈಗ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಮಾರ್ಕ್ಸ್ ಬಂತು ಅಂತ ಇಟ್ಕೊಳ್ಳಿ, ಸ್ಟೇಟಸಲ್ಲಿ ಹಾಕೋದು ನಾನು ನೋಡಿದ್ದೇನಲ್ಲ, ಆಗ ಹೆಮ್ಮೆ ಪಡ್ಬೋದು. ಆದರೆ ಅದನ್ನು ಎಲ್ಲರ ಹತ್ರ ಹೇಳಿ ಹೆಮ್ಮೆ ಪಡಬೇಕು ಅಂತ ಇಲ್ಲ. ನಮಗೆ ಆ ಸೂಕ್ಷ್ಮತೆ ಬೇಕು. ಇನ್ನೊಂದು ಮಗು ಮತ್ತು ನನ್ನ ಮಗು ಒಂದೇ ಅಲ್ಲ ಅನ್ನುವ ಸೂಕ್ಷ್ಮತೆ ಬೇಕು.
ಹ್ಮ್.
ನನಗೇನು ನೆನಪಾಗ್ತಾ ಇದೆ ಅಂದರೆ, ನನ್ನ ಮಗ ಕೆನರಾ ಸ್ಕೂಲ್ಗೆ ಹೋಗ್ತಾ ಇದ್ದ, ಅವನು ಟಾಪರ್ ಇದ್ದ.
ಹ್ಮ್.
ನಮಗೆ ಟಾಪರ್ ಆದಾಗ ಭಯ ಆಗ್ತಾ ಇತ್ತು. ಅವನು ಟಾಪರ್ ಆದಾಗ ಭಯ ಯಾಕೆ ಆಗ್ತಾ ಇತ್ತು ಅಂದರೆ, ನಾನು ಎಲ್ಲರಿಗಿಂತ ಮೇಲು ಅನ್ನುವ ಭಾವ ಅವನಿಗೆ ಬಂದುಬಿಟ್ರೆ ದೊಡ್ಡ ಸಮುದಾಯವನ್ನು ಅವನು ಕಳ್ಕೊಂಡು ಬಿಡ್ತಾನೆ ಅಂತ. ಅವನಿಗೆ 100ಕ್ಕೆ 100 ಬಂದರೆ ನಮಗೆ ಭಯ ಆಗ್ತಾಯಿತ್ತು, ಖುಷಿ ಆಗ್ತಾ ಇರಲಿಲ್ಲ.
ಹೌದು. ಹ್ಮ್.
ನಾಳೆ ಎಲ್ಲಿ ಇವನಿಗೆ ಅಹಂಕಾರ ಬರುತ್ತೋ ಅಂತ. ನೀವು ನಂಬ್ತಿರೋ ಬಿಡ್ತಿರೋ, ಅವನ ತರಗತಿಯಲ್ಲಿದ್ದಂಥ ಒಬ್ಬ ತಾಯಿ ಆ ಮಗನನ್ನು ಕರ್ಕೊಂಡು ಬಂದು ನಮ್ಮ ಮನೆಯಲ್ಲಿ ಒಂದು ದಿವಸ, ನೀವು ಅವನಿಗೆ ಏನು ಮಾಡ್ತಾ ಇದ್ದೀರಿ ನೋಡಬೇಕು, ನನ್ನ ಮಗನೂ ಹಾಗೆ ಆಗಬೇಕು ಅಂತ ಬಂದಿದ್ದಾರೆ. ಅವರು ಹೋಗ್ತಾನೇ ಇಲ್ಲ. ಸಾಯಂಕಾಲ ಆಯಿತು, ರಾತ್ರಿ ಆಯಿತು, ನಾನು ಅಡುಗೆ ಮಾಡಿ ಊಟ ಹಾಕಿದ್ರು ಹೋಗ್ತಾನೇ ಇಲ್ಲ. ಅವರು ಬಹುಶಃ ಬಿಟ್ಟರೆ ನಾನು ರಾತ್ರಿಯೂ ಇದ್ದು ನನ್ನ ಮಗ ಏನು ಮಾಡ್ತಾನೆ ಅಂತ ನೋಡ್ತಾ ಇದ್ರು ಏನೋ.
ಹ್ಮ್.
ನನಗೆ ಮಗನನ್ನು ಓದಿಸಿ ಅಭ್ಯಾಸ ಇಲ್ಲ, ಅವನು ಹೀಗೇ ಇರಬೇಕು ಹೀಗೇ ಇರಬೇಕು ಅನ್ನುವ ನಿರೀಕ್ಷೆ ಇಲ್ಲ. ಅವರಿಗೆ ಹೇಗೆ ಹೇಳೋದು, ನಾನು ಸ್ವಾಭಾವಿಕವಾಗಿ ನನ್ನ ಮಗ ಬೆಳೀತಾ ಇದ್ದಾನೆ, ನಾನೊಂದು ಕಣ್ಣಿಟ್ಟಿದ್ದೇನೆ ಅವನ ಮೇಲೆ ಅಷ್ಟೇ ಅಂತ ಹೇಳಿ. ಅವರಿಗೆ ಸೂಕ್ಷ್ಮವಾಗಿ ನಾನು ಏನು ಹೇಳಿದೆ ಅಂದರೆ, ನಿಮ್ಮ ಮಗ ನಿಮ್ಮ ಆಸ್ತಿ, ನಿಮ್ಮ ಮಗ ಅವನದ್ದೇ ಆದ ಒಂದಷ್ಟು ಪ್ರತಿಭೆಯನ್ನು ಹೊಂದಿದ್ದಾನೆ, ನೀವು ನನ್ನ ಮಗನ ಹಾಗೆ ಮಾಡಲಿಕ್ಕೆ ಹೋದರೆ ನಿಮ್ಮ ಮಗನ ಪ್ರತಿಭೆ ಅಲ್ಲಿಯೇ ಕಮರಿ ಹೋಗುತ್ತೆ ಅಂತ ಹೇಳಿ. ಅವರಿಗೆ ಅರ್ಥ ಆಯಿತೋ ಬಿಡ್ತೋ ಗೊತ್ತಿಲ್ಲ, ಅವತ್ತು ನಮ್ಮ ಮನೆಯಿಂದ ಅವರು ಹೊರಗಡೆ ಹೋದರು.
ಹ್ಮ್, ಹ್ಮ್.
ಹಾಗೆ ಪ್ರತಿಯೊಬ್ಬ ತಂದೆ ತಾಯಿಗೂ ಕೂಡ ನನ್ನ ಮಕ್ಕಳಲ್ಲಿ ಒಂದು ಸಾಮರ್ಥ್ಯ ಇದೆ, ಡ್ಯಾನ್ಸ್ ಇರ್ಬೋದು, ಸಿಂಗಿಂಗ್ ಇರ್ಬೋದು, ಅಥವಾ ಒಂದು ಸೋಷಿಯಾಲಜಿಯಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗೆಯೋರು ಇರ್ಬೋದು, ಇನ್ನೊಬ್ಬರು ಫಿಸಿಕ್ಸಲ್ಲಿ ಚೆನ್ನಾಗಿ ಮಾರ್ಕ್ಸ್ ಗಮನಿಸಬೇಕು ನನ್ನ ಮಗುವಿನ ಸಾಮರ್ಥ್ಯ ಯಾವುದರಲ್ಲಿ ಇದೆ ಅಂತ ಹೇಳಿ.
ಹೌದು.
ಒಬ್ಬ ಒಳ್ಳೆ ಸಂಗೀತಗಾರನಾದರೂ ಬದುಕು ಮಾಡೋದಕ್ಕೆ ಸಾಧ್ಯ ಇದೆ.
ಹೌದು.
ಈಗ ಒತ್ತಡಗಳು ಕಡಿಮೆ ಇರುತ್ತೆ, ಯಾಕಂದರೆ ಅವನು ಸಂಗೀತಗಾರನಾಗಿ ಅದು ಅವನ ಸಾಮರ್ಥ್ಯದ ಪರಮಾವಧಿ ಇರೋದ್ರಿಂದ ಸಂತೋಷವಾಗಿರ್ತಾನೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಬಹುಶಃ ನಾವು ಬದಲಾಗಬೇಕಾಗಿರೋದು ಅಲ್ಲಿ ನಮ್ಮ ಮಗುವಿನ ಸಾಮರ್ಥ್ಯ ಏನು ಅಂತ ಗುರುತಿಸಿ, ಆಗ ಅವರಿಗೆ ಟಾಪರ್ ಆಗೋದ್ರಲ್ಲಿ ಏನೂ ಸಮಸ್ಯೆ ಇಲ್ವಲ್ಲ.
ಹ್ಮ್.
ಅವ್ರಿಗೆ ಬೇಕಾಗಿರೋದು ನನ್ನ ಮಗನನ್ನು ಎಲ್ಲರೂ ರೆಕಗ್ನೈಸ್ ಮಾಡಬೇಕು ಅಂತ ಆತಂಕ ತಂದೆ ತಾಯಿಗೆ, ನಾಳೆ ಅವನೇನಾದರೂ ಸೋತ್ರೆ ಅಂತ.
ಹೌದು. ಹ್ಮ್. ಹ್ಮ್ ಹ್ಮ್.
ಮಕ್ಕಳು ಸೋಲ್ಬಾರದು ಅಂತ ಇದ್ದರೆ ಅವರ ಪ್ರತಿಭೆ ಯಾವುದರಲ್ಲಿದೆ ಅಂತ ಗುರುತಿಸಿ, ಆಗ ಅವರಿಗೆ ಸಮಸ್ಯೆನೇ ಬರೋದಿಲ್ಲ. ಪಕ್ಕದ ಮನೆಯವನ ಹಾಗೆ ನಮ್ಮನೆ ಆಗೋದಕ್ಕೆ ಸಾಧ್ಯ ಇಲ್ಲ.
ಹೌದು. ಮತ್ತೆ ಸೋಲುವುದಕ್ಕಿಂತಲೂ ಆ ಸೋಲನ್ನು ಎದುರಿಸುವಂತಹ ಶಕ್ತಿ ಇರಬೇಕು.
ಹೌದು.
ಎಷ್ಟೋ ಮಕ್ಕಳು ಈ ಸುಸೈಡ್ ಮಾಡ್ಕೊಳ್ಳುವಂಥದ್ದು ಅಥವಾ ಡ್ರಗ್ಸ್ಗೆ ಎಡಿಕ್ಟ್ ಆಗುವಂಥದ್ದು ಇದೆಲ್ಲ ನೋಡ್ತಾ ಇದ್ದೇವೆ. ಇದು ಯಾಕೆ ಹೀಗೆ ಆಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಮಾನಸಿಕವಾಗಿ ಅವರು ಸಬಲರಾಗದೇ ಇರೋದ್ರಿಂದ ಈ ರೀತಿ ಆಗಿದೆಯೋ ಏನೋ.
ಅವರಿಗೆ ಮಾನಸಿಕ ಸಬಲತೆಯನ್ನು ಕೊಡೋದಕ್ಕೆ ನಾವು ಏನು ಮಾಡ್ತಾ ಇದ್ದೇವೆ ಅಂತ ನಾವೇ ಒತ್ತಡವನ್ನು ಹೇರ್ತಾ ಇದ್ದೇವೆ.
ಹೌದು.
ನಾವು ಅಂದರೆ ಒಂದು ಹೊರಗಿನ ಸಮಾಜ ಅವರಿಗೆ ಒತ್ತಡವನ್ನು ಹೇರುತ್ತೆ, ಇನ್ನೊಂದು ಮನೆಯೊಳಗೂ ಕೂಡ ಅವರಿಗೆ ಒತ್ತಡ ಇರುತ್ತೆ. ನಾವು ಮಕ್ಕಳನ್ನು ಹಾಕುವಂಥ ಶಾಲೆಗಳು ನೋಡಿ, ಶಾಲೆಗಳಲ್ಲಿ ಎಷ್ಟು ಕಾಂಪಿಟೇಷನ್, ಎಷ್ಟು ಕಾಂಪಿಟೇಷನ್.
ಹೌದು.
99 ಬಂದರೆ 100 ಯಾಕೆ ತೆಗಿಲಿಲ್ಲ ಹೇಳುವಂಥ ಕಾಂಪಿಟೇಷನ್. ಮಕ್ಕಳನ್ನು ಬೆಳೆಸ್ತಾ ಇರೋದೇ ಒತ್ತಡದಲ್ಲಿ, ಅವರನ್ನು ಸಬಲರನ್ನಾಗಿ ಮಾಡುವಂಥ ವಾತಾವರಣವೇ ಇಲ್ಲ.
ಹೌದು.
ಮನೆಯಲ್ಲೂ ಅಷ್ಟೇ, ಹೊರಗೂ ಅಷ್ಟೇ. ಬಹುಶಃ ಹೊರಗಡೆ ಏನು ತೊಂದರೆಗಳಾಗುತ್ತೋ ಅದರ ಬಗ್ಗೆ ಮನೆಯಲ್ಲಿ ನಾವು ಆಲೋಚನೆ ಮಾಡಬೇಕಾಗುತ್ತೆ. 100 ತೆಗೆಯೋದು ಮುಖ್ಯ ಅಲ್ಲ ಅಂತ. ಈಗ ನಾನೊಂದಷ್ಟು ಮಕ್ಕಳನ್ನು ಓದಿಸ್ತೇನೆ.
ಮನವರಿಕೆ ಆಗ್ಬೇಕು ಅದು ಅವರಿಗೆ.
ಈ ಉತ್ತರ ಕರ್ನಾಟಕದಿಂದ ಬಂದಂಥ ಒಂದಷ್ಟು ಮಕ್ಕಳನ್ನು ನಾನು ಓದಿಸ್ತೇನೆ. ಓದಿಸುವಾಗ ನಾನು ಫೀಸ್ ಕಟ್ಟುವಾಗೆಲ್ಲ ಅವ್ರಿಗೆ ಏನು ಹೇಳ್ತೇನೆ ಅಂತ ಹೇಳಿದರೆ, ನಿನಗೆ ಮುಂದಿನ ಕೋರ್ಸ್ ಏನು ಮಾಡಬೇಕು ಅಂತಿದೆಯೋ ಅದಕ್ಕೆ ಸೀಟ್ ಸಿಕ್ಕೋದಕ್ಕೆ ಎಷ್ಟು ಮಾರ್ಕ್ಸ್ ಬೇಕೋ ಅಷ್ಟು ಮಾರ್ಕ್ಸ್ ತಗೋ ಅಂತ ಹೇಳ್ತೇನೆ.
ಹ್ಮ್ ಹ್ಮ್.
ಅಷ್ಟು ಮಾತ್ರ ತಗೋ ನೀನು, ಸಾಕು ನನಗೆ, ನನ್ನ ತೃಪ್ತಿ ಇರುತ್ತೆ ನನಗೆ. ಉಳಿದ ಸಮಯದಲ್ಲಿ ನಿನಗೆ ಏನು ಖುಷಿ ಕೊಡುತ್ತೋ ಅದನ್ನು ಓದು, ನಿನಗೆ ಏನು ಖುಷಿ ಕೊಡುತ್ತೋ ಅದನ್ನು ಮಾಡು ಅಂತ. ಆದರೆ ಆ ಮಕ್ಕಳು ಅವರ ಸಾಮರ್ಥ್ಯ ಮೀರಿ ಮಾರ್ಕ್ಸ್ ತೆಗೀತಾರೆ. 85, 95. ನಾನು ಹೇಳ್ತೇನೆ, ಇಷ್ಟು ಮಾರ್ಕ್ಸ್ ನಾನು ನಿರೀಕ್ಷೆ ಮಾಡಿರಲಿಲ್ಲ, ತೆಗೆದುಬಿಟ್ಟಿಯಲ್ಲ ಖುಷಿಯಾಯಿತು ಅಂತ. ಅವರು ಹೇಳ್ತಾರೆ, ಇಲ್ಲ ನನಗೆ ಓದಬೇಕು ಅಂತ ಅನ್ನಿಸ್ಬಿಡ್ತು, ಓದ್ಬಿಟ್ಟೆ ಅಂತ, ಅದೇನೋ ತಪ್ಪು ಮಾಡಿದೆ ಅಂತ ಹೇಳೋ ಥರ. ಬಹುಶಃ ಪ್ರತಿಯೊಂದು ಮನೆಯಲ್ಲಿ ಕೂಡ ನೀನು ಮುಂದೆ ಏನು ಮಾಡಬೇಕು ಅಂತಿದ್ಯೋ ಅದಕ್ಕೆ ಬೇಕಾದಷ್ಟು ಅಂಕಗಳನ್ನು ತೆಗೆದ್ರೆ ಸಾಕು. ಅಂಕಗಳೇ ಮುಖ್ಯ ಅಲ್ಲ, ಜ್ಞಾನ ಮುಖ್ಯ, ಎಷ್ಟು ತಿಳ್ಕೊಂಡಿದೆಯಾ ಅದು ಮುಖ್ಯ, ಮತ್ತು ಸಮಾಜದಲ್ಲಿ ಹೇಗೆ ತಾನು ಬದುಕಬೇಕು ಅಂತ ಹೇಳೋದು ಮುಖ್ಯ.
ಬದುಕಬೇಕು.
ನಾನು ಮಕ್ಕಳಿಗೆ ಯಾವಾಗಲೂ ಏನು ಹೇಳೋದು ಅಂದರೆ, ಬೇರೆಯವರನ್ನು ನೋಡಿ ನೀನೇನು ಮಾಡಬೇಕು ಅಂದ್ಕೊಳ್ಳೋ ಬದಲು ನನ್ನನ್ನು ನೋಡಿ ಬೇರೆಯವರು ಏನು ಮಾಡಬೇಕು ಅಂತ ಹೇಳೋ ರೀತಿಯಲ್ಲಿ ಇರಬೇಕು ಅಂತ.
ಒಟ್ಟಿನ
ಇನ್ನೊಂದಿದೆ ಮೇಡಮ್, ಪ್ರೆಸ್ಟೀಜಿಯಸ್ ಸ್ಕೂಲ್ಗಳಿಗೆ ನನ್ನ ಮಗುವನ್ನು ಹಾಕಬೇಕು ಅಂತ. ಇದು ನಾನು ಎಲ್ಲಿ ಫಸ್ಟಿಗೆ ನನಗೆ ಅನಿಸಿದ್ದು ಅಂದರೆ, ನನ್ನ ಗೆಳತಿಯೊಬ್ಬಳು ಬೆಂಗಳೂರಿನಲ್ಲಿ ಅವಳ ಮಗಳನ್ನು ಒಂದು ಪ್ರೆಸ್ಟೀಜಿಯಸ್ ಇಂಜಿನಿಯರಿಂಗ್ ಕಾಲೇಜಿಗೆ ಹಾಕಿದ್ಲು. ಅವಳಿಗೆ ಸಾಧಾರಣ ಮಾರ್ಕ್ಸ್ ಬಂದಿತ್ತು, ಆದರೆ ಹಣ ಇತ್ತು, ಹಾಕಿದ್ಲು. ಅವಳದು ಫಸ್ಟ್ ಸೆಮಿಸ್ಟರ್ ರಿಸಲ್ಟ್ ಬರುವಾಗ ಅವಳು ಮನೆಗೆ ಬಂದು ಸೀದಾ ನೇಣು ಹಾಕ್ಕೊಂಡ್ಲು, ತೀರ್ಕೊಂಡ್ಬಿಟ್ಲು. ಅವಳು ಪಾಸಾಗಿದ್ಲು. ಆದರೆ ಅವಳಿಗೆ ತರಗತಿಯಲ್ಲಿ ಉಳಿದವರೆಲ್ಲರೂ ನನಗಿಂತ ಬೆಟರ್ ಇದ್ದಾರೆ, ಎಲ್ರಿಗೂ ಜಾಸ್ತಿ ಮಾರ್ಕ್ಸ್ ಬಂದಿದೆ, ಕೀಳರಿಮೆ ಜಾಸ್ತಿಯಾಗಿ ಅವಳು ಪ್ರಾಣವನ್ನೇ ಕಳ್ಕೊಂಡ್ಬಿಟ್ಲು.
ಓಹೋ! ಹ್ಮ್, ಹ್ಮ್.
ಎರಡನೇ ಮಗಳನ್ನು ಅವಳು ಬೆಳೆಸುವಾಗ ಇದನ್ನು ಬಹಳ ಜಾಗ್ರತೆಯಿಂದ ಬೆಳೆಸಿದ್ಲು. ಹಾಗೆ ಸೊ ಈ ಥರದ ಇನ್ಸಿಡೆಂಟ್ಗಳಿದೆಯಲ್ಲ, ಅದು ಜನರನ್ನು ತಲುಪಬೇಕು, ತಮ್ಮನ್ನು ತಾವು ತಿದ್ದುಕೊಳ್ಳೋದಕ್ಕೆ ಅದು ತಲುಪಬೇಕಾಗತ್ತೆ.
ಹ್ಮ್, ಹ್ಮ್. ಹೌದು. ಹೌದು. ಬದಲಾವಣೆ ಅನ್ನುವಂಥದ್ದು ಮನೆಯಿಂದಲೇ ಆಗಬೇಕು.
ಹೌದು.
ಇಲ್ಲದೇ ಇದ್ದರೆ ಮಕ್ಕಳು ದಾರಿ ತಪ್ಪುವಂಥದ್ದು ಜಾಸ್ತಿ.
ಹ್ಞೂ ಹ್ಞೂ ಜಾಸ್ತಿ.
ಒಳ್ಳೆಯದು ಮೇಡಮ್, ಇಷ್ಟು ಹೊತ್ತು ಉದ್ಯೋಗಸ್ಥ ಮಹಿಳೆಯರ ಕಷ್ಟಗಳು ಏನು, ಜೊತೆಗೆ ಅವರ ಜವಾಬ್ದಾರಿಗಳು ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಂಡ್ರೆ ಧನ್ಯವಾದಗಳು ನಿಮಗೆ.
ನಿಮಗೂ ಧನ್ಯವಾದಗಳು.